The federal ಕರ್ನಾಟಕದ ಜೊತೆ ಇವತ್ತು ವಿಶೇಷ ಅತಿಥಿಯಾಗಿ ಸಂದರ್ಶನದಲ್ಲಿ ಆರೋಗ್ಯ ಸಚಿವರು ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ dinesh gundu rao ಅವರಿದ್ದಾರೆ. ಸಾಕಷ್ಟು ಬೆಳವಣಿಗೆಗಳು ಅಂದ್ರೆ ಮಂಗಳೂರು ಭಾಗದಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೆದಿರುವಂಥದ್ದು, ಅದೇ ರೀತಿ ಆರೋಗ್ಯ ಇಲಾಖೆ ಸಂಬಂಧಪಟ್ಟಂತೆ ಕೂಡ ಒಂದು ಹೊಸ ರೀತಿಯ ಯೋಜನೆಗಳು ಕೂಡ ಬಂದಿರುವಂಥದ್ದು. ಈ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆ ವಿಶೇಷ ಸಂದರ್ಶನದಲ್ಲಿ dinesh gundu rao ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಮೊದಲು ಈಗ ನಿನ್ನೆಯಿಂದ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು ಆರೋಗ್ಯ ಇಲಾಖೆ ಸಂಬಂಧಪಟ್ಟಂತೆ ಎನ್ ಎಚ್ ಎಂ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿಯಲ್ಲಿ ಎನ್ ಎಚ್ ಎಂ ಒಳ ಗುತ್ತಿಗೆ ಸಿಬ್ಬಂದಿ ಏನಿದ್ದಾರೆ ಅವರು ಮೂರು ತಿಂಗಳಿಂದ ವೇತನ ಬಿಡುಗಡೆ ಆಗಿಲ್ಲ ಅನ್ನೋದು, ಸುಮಾರು ಇಪ್ಪತ್ತೆಂಟು ಸಾವಿರ ಜನ ನೌಕರರು.
ಇಲ್ಲ, ಅದೇನಂದ್ರೆ ಈ ಮೂರು ತಿಂಗಳಲ್ಲ, ಎರಡು ತಿಂಗಳಿಂದ ಬಿಡುಗಡೆ ಆಗಿಲ್ಲ. ಇನ್ನೇನು ಈ ಈ ವಾರದಲ್ಲಿ ಅದು ಬಿಡುಗಡೆ ಆಗ್ತದೆ. ಎನ್ ಎಚ್ ಎಂ ಅಂದರೆ ಅದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಜಂಟಿಯ ಯೋಜನೆ. ಅದು ಅವ್ರದ್ದು ಪ ಅರವತ್ತು ಪರ್ಸೆಂಟ್, ನಮ್ಮದು ನಲವತ್ತು ಪರ್ಸೆಂಟ್ ಇರ್ತದೆ. ಪ್ರತಿ ವರ್ಷ ಅವರು ಮಾರ್ಚ್ ತಿಂಗಳಾದ ನಂತರ ಒಂದು ತಿಂಗಳು ಅವರು ಕೇಂದ್ರದಿಂದ ಹಣ ಬಿಡುಗಡೆ ಆಗೋದು ಡಿಲೇ ಆಗ್ತದೆ. ಈ ವರ್ಷ ಸ್ವಲ್ಪ ಸಿಸ್ಟಮನ್ನೇ ಚೇಂಜ್ ಮಾಡೋಕೆ ಹೊರಟು ಹೊರಟಿರೋದ್ರಿಂದ ಅವರು ಅದಕ್ಕೋಸ್ಕರ ಇದು ಎರಡು ತಿಂಗಳು ಡಿಲೇ ಮಾಡಿದ್ದಾರೆ ಅವರು. ಅವರು ಆದರೆ ಈಗ ಅವರೇ ಹೇಳಿದ್ದಾರೆ ಆ ಸಿಸ್ಟಮ್ ಹೊಸ ಸಿಸ್ಟಮ್ ಸರಿಯಾಗಿ ಆಗ್ತಾ ಇಲ್ಲ, ಹಳೆ ಸಿಸ್ಟಮ್ ಪ್ರಕಾರನೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಈ ಈ ವಾರ ಕೊಟ್ಬಿಡ್ತೀವಿ ನಾವು. ಹಿಂದೆ ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಭಾಳ ಉಳಿತಾಯ ಇರೋ ದುಡ್ಡು, ಆ ಉಳಿತಾಯ ಇರೋ ದುಡ್ಡನ್ನು ನಾವು ಇದಕ್ಕೆ ಉಪಯೋಗಿಸ್ಕೊಂಡು ಆಮೇಲೆ ನಾವು ಕೇಂದ್ರದಿಂದ ತಗೊಳ್ತಾ ಇದ್ವು. ಆದರೆ ಕಳೆದ ವರ್ಷ ನಾವು ಏನು ಅನುದಾನ ಇತ್ತು ಅದೆಲ್ಲವನ್ನು ಬಹುತೇಕ ಖರ್ಚು ಮಾಡಿಬಿಟ್ಟಿದ್ದು. ಕೇವಲ ಒಂದು ಹತ್ತು ಕೋಟಿ ರೂಪಾಯಿ ಮಾತ್ರ ಬಾಕಿ ಉಳಿದಿತ್ತು. ಸೊ ನಾವು ಅದಕ್ಕೋಸ್ಕರ ಆ ಹಣ ಅವ್ರಿಗೆ ಕೊಡೋಕ್ಕಾಗಿರಲಿಲ್ಲ. ಅದರಿಂದ ಅವ್ರಿಗೆ ಯಾವುದೇ ಗೊಂದಲ ಇಲ್ಲ, ಯಾವ ಸಮಸ್ಯೆ ಇಲ್ಲ, ಅವ್ರಿಗೆಲ್ಲ ಬಿಡುಗಡೆ ಆಗ್ತದೆ.
ಕಾಯಮಾತಿ ಸಂಬಂಧಪಟ್ಟಂತೆ ಕೂಡ ಒಂದು ಡಿಮ್ಯಾಂಡ್ ಇರುವಂಥದ್ದು, ಎನ್ ಎಚ್ ಅದು ಸಾಧ್ಯ ಇದೆಯಾ?
ಕಾಯಮಾತಿ ನೋಡಿ, ಇದು ಕೇಂದ್ರದ ಯೋಜನೆ, ಇದು ಅಂದರೆ ಅವ್ರದ್ದು ನಮ್ಮದು ಶೇರಿಂಗಲ್ಲಿರುವಂಥದ್ದು. ಅದು ಇದು ಪರ್ಮನೆಂಟ್ ಯೋಜನೆ ಅಲ್ಲ. ನಾಳೆ ಅವ್ರು ಎಷ್ಟು ದಿವಸ ನಡೆಸ್ತರೋ ನಾವು ಹೇಳೋಕ್ಕಾಗೋದಿಲ್ಲ. ಬರೋ ವರ್ಷ ಅವರು ಅದನ್ನು ನಿಲ್ಲಿಸ್ಬಿಟ್ರೆ ಅಥವಾ ಯಾವುದಾದ್ರೂ ಒಂದು ಪರಿಷ್ಕರಣೆ ಮಾಡಿದ್ರೆ ಅವಾಗ ನಾವು ಈ ಯೋಜನೆಯನ್ನು ನಾವು ನಿಲ್ಲಿಸ್ಬೇಕಾಗ್ತದೆ. ಸೊ ಇದು ಕಾಯಮಾತಿ ಮಾಡೋದು ಅಷ್ಟು ಸುಲಭವಾದ ತೀರ್ಮಾನ ಅಲ್ಲ.
ಕಳೆದ ಪ್ರತಿಪಕ್ಷದಲ್ಲಿದ್ದ ಸಂದರ್ಭದಲ್ಲಿ, ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ, ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು ಕಾಯಮಾತಿ ಮಾಡ್ತೀವಿ ಅಂತ ಭರವಸೆಯನ್ನು ಕೊಡಲಾಗಿತ್ತು ಅನ್ನೋದು.
ಇಲ್ಲ, ಗೊತ್ತು ನಮಗೂ ಅವ್ರ ಬಗ್ಗೆ ಅನುಕಂಪ ಇದೆ. ಆದರೆ ಇದು ಕೇವಲ ರಾಜ್ಯ ಸರ್ಕಾರ ತೀರ್ಮಾನ ಆಗೋದಿಲ್ಲ.
ಹಾಂ, ಕೇಂದ್ರ ಸರ್ಕಾರ.
ಇವರು ಇವರು ಎಂಪ್ಲಾಯಿ ಆಗಿರೋದು, ಕೆಲಸ ಮಾಡ್ತಾ ಇರೋದು ನಮ್ಮಿಬ್ಬರ ಒಂದು ಜಂಟಿ ಒಂದು ಯೋಜನೆ ಅಡಿಯಲ್ಲಿ. ಸೊ ನಮ್ಮದು ಪೂರ್ತಿ ನಮ್ಮದೇ ಆಗಿದ್ದಿದ್ರೆ ಒಂಥರ. ಆದರೆ ಅದರಿಂದ ಇದ್ರ ಬಗ್ಗೆ ನಾವು ಬೇರೆ ರೀತಿಯಾಗಿ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆಲ್ಲ ನಾವು ಮಾಡ್ತಾ ಇದ್ದೀವಿ. ಅವ್ರಿಗೆ ಇನ್ಶೂರೆನ್ಸ್ ಕೊಡಿಸೋದ್ರಲ್ಲಿ, ಆಮೇಲೆ ವರ್ಗಾವಣೆ ಒಂದ್ಸಲ ವರ್ಗಾವಣೆ ಮಾಡೋ ಅವಕಾಶ ಮಾಡಿಕೊಡೋದ್ರಲ್ಲಿ, ಮತ್ತು ಅವ್ರಿಗೆ ವೈದ್ಯಕೀಯ ಚಿಕಿತ್ಸೆಗೆ ನಮ್ಮ ಯೋಜನೆ ಅಡಿಯಲ್ಲಿ ತೊಗೊಂಬರ್ತಕ್ಕಂಥದ್ದು, ಆ ಎಲ್ಲವನ್ನು ಕೂಡ ನಾವು ಅವ್ರಿಗೆ ಆ ರೀತಿಯಾಗಿ ಸಹಾಯ ಮಾಡೋಕೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಈ ವಿಷಯದ ಬಗ್ಗೆ ಅದು ಸ್ವಲ್ಪ ಸದ್ಯದ ಪರಿಸ್ಥಿತಿ ಕಷ್ಟ ಕಾಣ್ತಾ ಇದೆ.
ಸೊ ಹೊಸ ನೇಮಕಾತಿ ಸಂಬಂಧಪಟ್ಟಂತೆ ಅಂದರೆ ಇದೇನು ಈ ಎನ್ ಎಚ್ ಎಂ ಇದರಲ್ಲಿ ಸ್ಟಾಫ್ ನರ್ಸ್ ಇರ್ಬೋದು ಅಥವಾ ಎಂ ಬಿ ಬಿ ಎಸ್ ವೈದ್ಯರು ಇವೆಲ್ಲವೂ ಕೂಡ ನೇಮಕಾತಿ ಸಂಬಂಧಪಟ್ಟಂತೆ ಒಂದು ಆದೇಶ ಆಗಿರೋ ಸರ್ಕಾರ ಏನು ಸರ್ ತೀರ್ಮಾನ?
ಏನಂತ ಹೇಳಿದ್ರೆ, ನಾವೀಗ ಹೆಚ್ಚು ವೇತನ ಕೊಡೋದಕ್ಕೆ ನಾವು ಹೊಸ ಏನು ನಮ್ಮ ತಜ್ಞ ವೈದ್ಯರು, ಎಂ ಬಿ ಬಿ ಎಸ್ ವೈದ್ಯರು ಮತ್ತು ಈ ಸ್ಟಾಫ್ ನರ್ಸ್ಗಳನ್ನು ನಾವು ಅವ್ರಿಗೆ ಅನೇಕ ಹುದ್ದೆಗಳು ಖಾಲಿ ಇವೆ. ಅದರಲ್ಲೂ ಎಂ ಬಿ ಬಿ ಎಸ್ ವೈದ್ಯರು ಮತ್ತು ತಜ್ಞ ವೈದ್ಯರ ಹುದ್ದೆಗಳು ಬಹುತೇಕ ನಲವತ್ತು ಪರ್ಸೆಂಟು ಖಾಲಿ ಇದೆ, ಎನ್ ಎಚ್ ಎಂ ಹುದ್ದೆಗಳೇನಿದೆ. ಯಾಕಂದ್ರೆ ಸಂಬಳ ಕಮ್ಮಿ ಇದೆ, ವೇತನ ಕಮ್ಮಿ ಇದೆ ಅಂತ. ಅದಕ್ಕೆ ನಾವು ಕೇಂದ್ರಕ್ಕೆ ನಾವೇ ಬರೆದು ನಮ್ಮ ಏನು ಅನುದಾನ ಇದೆ, ನಮ್ಮ ಒಂದು ಕ ನಮ್ಮ ಯೋಜನೆ ಒಳಗಡೆನೆ ನಾವು ಪರಿಷ್ಕರಣೆ ಮಾಡ್ಕೊಳ್ಳೋ ಅವಕಾಶ ಮಾಡಿಕೊಡಿ, ಇದಕ್ಕೆ ನಮ್ಮ ಹೆಚ್ಚು ಸಂಬಳ ಕೊಡೋದಕ್ಕೆ ನೀವು ನಮಗೆ ಪರ್ಮಿಷನ್ ಕೊಟ್ಟರೆ ಈ ಹುದ್ದೆಗಳು ತುಂಬುತ್ತದೆ. ಅವರಿಂದ ಹೆಚ್ಚು ಅನುದಾನ ನಾವು ಕೇಳ್ತಾ ಇಲ್ಲ, ಕೇಂದ್ರದಿಂದ ಇರುವಂಥ ಅನುದಾನದಲ್ಲಿ ನಾವು ಇದನ್ನು ಸರಿಪಡಿಸ್ಕೊಳ್ತೀವಿ ಅಂತ ಅವ್ರಿಗೆ ಕೇಳಿ ಅವ್ರ ಮೇಲೆ ಒತ್ತಡ ತಂದು ಆಮೇಲೆ ಅವರಿಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಸೊ ನಾವು ಈ ಎಂ ಬಿ ಬಿ ಎಸ್ ವೈದ್ಯರು, ತಜ್ಞ ವೈದ್ಯರಿಗೆ ಎಲ್ಲ ಒಂದು ಇಪ್ಪತ್ತೈದರಿಂದ ನಲವತ್ತು ಪರ್ಸೆಂಟ್ವರೆಗೂ ಸಂಬಳ ಹೆಚ್ಚು ಮಾಡ್ತಾ ಇದ್ದೀವಿ ಮತ್ತು ಅದರಿಂದ ಈ ಎಲ್ಲ ಖಾಲಿ ಹುದ್ದೆಗಳು ಭರ್ತಿ ಆಗುತ್ತೆ ಅಂತ ನನಗೆ ವಿಶ್ವಾಸ ಇದೆ.
ಈ ಅಲ್ಲಿ ಕೆಲಸ ಮಾಡ್ತಾರಂತವ್ರಿಗೆ ಏನಕ್ಕೂ ತೊಂದರೆ ಆಗುತ್ತಾ? ಅಂದ್ರೆ ಅವ್ರು ರಿಸೈನ್ ಮಾಡಿ ಮಾಡ್ಬೇಕು, ಟೆಕ್ನಿಕಲ್ ಆಗಿರ್ಬೋದು.
ಖಾಲಿ ಕೆಲಸ ಮಾಡೋರಿಗೆ ಏನು ತೊಂದರೆ ಇಲ್ಲ, ಆದರೆ ಈ ವೇತನ ಇರುವಂಥದ್ದು ಖಾಲಿ ಇರುವಂಥ ಹುದ್ದೆಗಳಿಗೆ ಮುಂದೆ ಇರುವಂಥ, ಯಾಕಂದರೆ ಇದು ವೇತನ ಪರಿಷ್ಕರಣೆ ಆಗೋಗಿದೆ, ಇದು ಕೇವಲ ಒಂದು ಹೆಚ್ಚು ಮಾಡುವಂಥದ್ದಲ್ಲ, ಇದು ಹೊಸ ವೇತನ. ಸೊ ಹೊಸ ವೇತನ ಅಂತ ಹೇಳಿದ ತಕ್ಷಣ ಅವ್ರ ಗೈಡ್ಲೈನ್ಸ್, ಕೇಂದ್ರದ ಗೈಡ್ಲೈನ್ಸ್ ಪ್ರಕಾರ ಅವ್ರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದರೆ ನೀವು ಹೊಸ ಹುದ್ದೆಗಳಿಗೆ ಮಾತ್ರ ಇದನ್ನು ಮಾಡಿ ಅಂತ. ಸೊ ಈಗ ಯಾರು ಹಳಬ್ರಿಗೆ ಇದ್ದವ್ರಿಗೆ ನಾವು ಹೆಚ್ಚು ಮಾಡೋಕ್ಕಾಗೋಲ್ಲ, ಆದರೆ ಅವ್ರಿಗೆ ನಾವು ಅವರು ರಿಸೈನ್ ಮಾಡಿ ಮತ್ತೆ ಅದನ್ನು ಅವರು ಮರು ನೇಮಕಾತಿಗೆ ಅವರು ಮುಂದೆ ಬಂದರೆ ಅವಾಗ ಅವ್ರಿಗೆ ಈ ಒಂದು ವೇತನ ಸಿಕ್ಕತ್ತೆ.
ಆರೋಗ್ಯ ಇಲಾಖೆಯಲ್ಲಿ ಈ ಹಿಂದೆ ಎಂದೂ ಕೂಡ ಮಾಡದ ರೀತಿಯಲ್ಲಿ, ಅಂದ್ರೆ ಒಂದಷ್ಟು ಏನು ಫುಡ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತೆ ಆಹಾರ ಏನು ಹೊರಗಡೆ ಎಲ್ಲ ಮಾರಾಟ ಮಾಡ್ತಾರಂಥದ್ದು, ಕಬಾಬ್ ಇರ್ಬೋದು, ಮತ್ತೊಂದು ಕಡೆ ಏನು ಬಟಾಣಿ ಇರ್ಬೋದು, ಈ ರೀತಿ ಎಲ್ಲವನ್ನು ಕೂಡ ಒಂದು ರೀತಿಯಲ್ಲಿ ನೀವು ಡ್ರೈವ್ ತರ ಮಾಡಿದ್ರಿ, ಒಂದು ಅಭಿಯಾನ ತರ ಮಾಡಿದ್ರಿ, ಸಾಕಷ್ಟು ಸುಧಾರಣೆ ಕಂಡು ಬಂತು ಮತ್ತು ಆರೋಗ್ಯದಲ್ಲಿ ಕೂಡ ಸಾಕಷ್ಟು ಒಂದು ರೀತಿಯಲ್ಲಿ ಅವೇರ್ನೆಸ್ ಬಂತು. ಸೊ ಮುಂಚಿಂದ ಕೂಡ ಹೇಳಿದ್ರೆ ಸಾಕಷ್ಟು ಯಾಕೆ ಈ ರೀತಿ ಯೋಚನೆ ಬಂತು dinesh gundu rao ಅವರಿಗೆ ಟೆಸ್ಟ್ ಮಾಡುವಂಥದ್ದು, ಅದಾದ ನಂತರ ಅವೇರ್ನೆಸ್ ಮೂಡಿಸುವಂಥದ್ದು?
ಇಲ್ಲ, ಯಾಕಂದರೆ ಆರೋಗ್ಯಕ್ಕೂ ಆಹಾರಕ್ಕೂ ಸಂಬಂಧ ಇದೆ. ಆಹಾರದಲ್ಲಿ ಕಲಬೆರಕೆ ಅಥವಾ ಮಾಲಿನ್ಯ ಇರುವಂಥ ವಸ್ತುಗಳು ಉಪಯೋಗಿಸ್ಕೊಂಡು ಅಥವಾ ನಿಷೇಧ ಪದಾರ್ಥಗಳನ್ನು ಉಪಯೋಗಿಸಿ ಅದನ್ನು ಹಾಕಿದಾಗ ಅದರಿಂದ ನಮ್ಮ ಆರೋಗ್ಯ ಕೆಡುವುದಕ್ಕೂ ಅವಕಾಶ ಬರ್ತದೆ. ಆದ್ದರಿಂದ ಅದನ್ನು ಸರಿಪಡಿಸ್ಬೇಕು. ಮತ್ತು ನಮ್ಮ ಇಲಾಖೆ ಏನಿದೆ, ಆಹಾರ ಸುರಕ್ಷತೆ ಇಲಾಖೆ, ಅದು ತನ್ನ ಜವಾಬ್ದಾರಿ ಸರಿಯಾದ ರೀತಿ ನಿರ್ವಹಣೆ, ಅದು ಆ ಇಲಾಖೆ ಇರೋದೇ ಅದಕ್ಕೋಸ್ಕರ. ಮತ್ತು ಅವರು ಇದನ್ನೆಲ್ಲ ಮಾಡದೆ ಹೋದರೆ ಮತ್ತೆ ಏನಕ್ಕೆ ಇರಬೇಕು ಆ ಇಲಾಖೆ? ಸೊ ನಾವು ಅವ್ರಿಗೆಲ್ಲ ಹೇಳ್ದೋ, ನೀವು ಇದನ್ನೆಲ್ಲ ಶುರು ಮಾಡಿ, ನೀವು ಎಲ್ಲ ಫುಡ್ ಐಟಮ್ಸ್ ಎಷ್ಟೋ ಕಂಪ್ಲೇಂಟ್ಸ್ ಬರ್ತಾ ಇತ್ತು ನಮಗೆ, ಎಷ್ಟೋ ಕಂಪ್ಲೇಂಟ್ಸ್ ಇತ್ತು.
ಹೌದು,
ಸೊ ನಾವು ಆವಾಗಿಂದ ಮೊದಲು ನಾವು ಪ್ರಥಮವಾಗಿ ಮಾಡಿದ್ದು ಈ ಕ್ಯಾಂಡಿ, ಕಾಟನ್ ಕ್ಯಾಂಡಿ ಮೇಲೆ ಏನು ಈ ಪಿಂಕ್ ಗುಲಾಬಿ ಬಣ್ಣ ಬರ್ತಾ ಇತ್ತು ಅದರಲ್ಲಿ, ಅದು ಒಳ ಬಣ್ಣ ಉಪಯೋಗಿಸ್ಕೋಬಾರ್ದು ಅಂತ ಇದೆ.
ಕಾಟನ್
ಅದಕ್ಕೋಸ್ಕರ ನಾವು ಅದನ್ನು ಪ್ರ ಪರಿಶೀಲನೆ ಮಾಡಿದಾಗ ಅವಾಗ ಅದು ಇದು ಸರಿ ಇಲ್ಲ ಅಂತ ನಮ್ಗೆ ಗೊತ್ತಾಯಿತು. ಆಮೇಲೆ ನಾವು ಅದನ್ನು ಆದೇಶ ಮಾಡೋದು. ಈಗ ಬಹುತೇಕ ಕಡೆ ಎಲ್ಲೂ ಈಗ ಪಿಂಕ್ ಕ್ಯಾಂಡಿ ಬರ್ತಾ ಇಲ್ಲ, ಕೆಲವ್ರು ಮಾಡ್ತಾ ಇರ್ಬೋದು ಗೊತ್ತಿಲ್ಲ, ಆದರೆ ಜನರಿಗೆ ಜಾಗೃತಿ, ಅದು ಜನರು ನೋಡಿದ ತಕ್ಷಣ ಏ ತಗೋಬಾರ್ದು ಅಂತ ಜಾಗೃತಿ ಬಂತು.
ಜನರು
ಮಾಡೋರು ಕೂಡ ಮಾಡೋದು ನಿಲ್ಲಿಸ್ಬಿಟ್ರು. ಅದೇ ಥರ ಆಮೇಲೆ ಈ ಕಬಾಬ್ಗಳು, ಆಮೇಲೆ ಗೋಬಿ ಮಂಚೂರಿಯನ್ನು, ಅದ್ರಲ್ಲಿ ನಮಗೆ ಮಾಹಿತಿ ಇತ್ತು. ಅದನ್ನು ನಾವು ಏನು ತಪಾಸಣೆ ಎಲ್ಲ ಮಾಡಿಸ್ತು, ವಿಶ್ಲೇಷಣೆಗಳು ತಗೊಂಡೆಲ್ಲ ಮಾಡಿಸ್ತು.
ಟೇಸ್ಟಿಂಗ್ ಪೌಡರ್ ಹಾಕುವಂಥದ್ದು,
ಸೊ ಅದರಿಂದನೂ ಕೂಡ ಗೊತ್ತಾಯಿತು. ಅದೇ ರೀತಿ ಬೇರೆ ಬೇರೆ ಈ ಒಂದೊಂದಾಗಿ ನಾವು ನೋಡ್ತಾನೆ ಇರ್ತೀವಿ. ಪನ್ನೀರ್ ಇರ್ಬೋದು, ಕುಡಿಯೋ ನೀರು, ಏನು ಮಿನರಲ್ ವಾಟರ್ಗಳು, ಅದ್ರ ಬಗ್ಗೆ ನಾವು ಅವ್ರ ಮೇಲೆ ಕ್ರಮ ತಗೊಳ್ಳೋಕೆ ಶುರು ಮಾಡಿದ್ದೀವಿ.
ವಾಟರ್ ಬಾಟ್ಲ್ ಬಂತು, ವಾಟರ್ ಬಾಟ್ಲ್ ಬಂತು,
ಈ ಥರ ಪ್ರತಿ ತಿಂಗಳು ನೀವು ಒಂದು ಡ್ರೈವ್ ಮಾಡ್ತಾ ಇರಿ ಮತ್ತು ನಿಮ್ಮ ಯಾರು ತಪ್ಪು ಮಾಡ್ತಾರೆ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ. ಆಮೇಲೆ ಜನರು ಕೂಡ ಈ ಮಾಹಿತಿಯನ್ನು ನಾವು ಹೇಳೋ ಮುಖಾಂತರ ಜನರಲ್ಲೂ ಕೂಡ ಜಾಗೃತಿ ಮೂಡ್ತದೆ ಮತ್ತು ಅದರಿಂದ ಸುಧಾರಣೆ ಆಗುತ್ತೆ ಅಂತ ನಮ್ಮ ಉದ್ದೇಶ.
ಈಗ ಹೊಸದಾಗಿ ಯಾವ್ದಾದ್ರು ಕೂಡ ಈ ರೀತಿ ತಪಾಸಣೆಗೆ ಆದೇಶ ಕೊಟ್ಟಿದ್ದೀರಿ ಸರ್?
ಈಗಲೂ ಮಾಡ್ತಾ ಇದ್ದಾರೆ. ಈಗ ಬೇರೆ ಬೇರೆ ಇದನ್ನ ನಾವು ಪ್ರತಿ ತಿಂಗಳು ಏನಾದರೂ ಮಾಡ್ತಾನೆ ಮಾಡಲೇಬೇಕು ಅಂತ ಹೇಳಿದ್ದೀವಿ. ಸೊ ಮಾಡ್ತಾ ಇರ್ತಾರೆ. ಬರೋ ತಿಂಗಳಿಗೆ ರಿಪೋರ್ಟ್ ಕೊಡ್ತೀವಿ.
ಈಗ ಜಿಲಾಬಿ ಮತ್ತು ಶರಬತ್ತು ಆ ರೀತಿ ಅದರಲ್ಲೂ ಕೂಡ ಒಂದಷ್ಟು ಕಲಬೆರಕೆ ಸಂಬಂಧಪಟ್ಟಂತೆ ಇರುವಂಥದ್ದು, ಅದಕ್ಕೆ ಆದೇಶ ಮಾಡಿದ್ದೀರಾ ಅಂತ ಗೊತ್ತಾಯ್ತು.
ಇಲ್ಲ, ಆದೇಶ ಅಂತ ಏನಿಲ್ಲ, ನಾವು ಅವರಿಗೆ ಮುಕ್ತವಾಗಿ ಹೇಳಿದ್ದೀವಿ, ಯಾವ್ದಾದ್ರು ನೀವು ನೋಡ್ಕೊಂಡು ಪ್ರತಿ ತಿಂಗಳು ಏನಾದ್ರು ಒಂದು ಡ್ರೈವ್ ಮಾಡಿ ಅಂತ ಹೇಳಿದ್ದೀವಿ. ಸೊ ಅವ್ರು ಮಾಡ್ತಾನೆ ಇರ್ತಾರೆ. ಸೊ ಏನೇನು ಅವರು ಅವರ ಒಂದು ವರದಿ ಇರ್ತದೆ, ಆ ವರದಿನ ಸಾರ್ವಜನಿಕ ಒಪ್ಪಿಸ್ತೀವಿ ಮತ್ತು ಏನಾಗಿದೆ, ಯಾರ ಮೇಲೆ ಕ್ರಮ ತಗೊಂಡಿದ್ದಾರೆ ಅದು ಕೂಡ ಜನರಿಗೆ ಗೊತ್ತಾಗೋ ಥರ ಮಾಡ್ತೀವಿ.
ಹಾಂ
ಆದರೆ ಬ್ಲಡ್ ಬ್ಯಾಂಕಿನ ನಿರ್ವಹಣೆ ಬಗ್ಗೆ ಈಗ ನಮ್ಮ ಏನು ಔಷಧಿ ನಿಯಂತ್ರಣ ಇಲಾಖೆ ಇದೆ, ಅವರುಗಳು ಈಗಾಗಲೇ ಪ್ರಥಮ ಬಾರಿಗೆ ರಾಜ್ಯದ ಎಲ್ಲ ಬ್ಲಡ್ ಬ್ಯಾಂಕ್ಗಳ ಮೇಲೆ ಅವರು ಹೋಗಿ ಇನ್ಸ್ಪೆಕ್ಷನ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಅಲ್ಲಿ ಅನೇಕ ನ್ಯೂನತೆಗಳು ಕೂಡ ಕಂಡು ಬಂದಿದೆ ನನಗೆ ಮೌಖಿಕವಾಗಿ ಹೇಳಿದ್ದಾರೆ.
ಮಾ
ಇನ್ನು ವರದಿಯನ್ನು ಬ ಬಂದ ನಂತರ ನಾನು ತಿಳಿಸ್ತೀನಿ. ಮತ್ತು ಕೆಲವ್ರ ಮೇಲೆಲ್ಲ ನಾವು ಏನು ಶೋಕಾಸ್ ನೋಟಿಸನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ, ಏನು ಸರ್ ಬ್ಲಡ್ ಬ್ಯಾಂಕಲ್ಲಿ ಚೆಕ್ ಮಾಡಿದಾಗ ಯಾವ್ದು ನ್ಯೂನತೆ
ಅಂದರೆ ಕೆಲವರು ಯಾವ ರೀತಿ ಅಲ್ಲಿರುವಂಥ ಏನು ಮಿನಿಮಮ್ ಸ್ಟ್ಯಾಂಡರ್ಡ್ಸನ್ನು ಅವರು ಉಳಿಸ್ಕೊಂಡು ಹೋಗಬೇಕು, ಅದು ಅವರು ಮಾಡದೇ ಇರೋದಂಥದ್ದು ಕೆಲವು ಕಡೆ ಕಂಡು ಬಂದಿದೆ.
ಹ್ಮ್
ಮತ್ತು ಈ ರಕ್ತವನ್ನು ಯಾವುದೇ ಒಂದು ಈ ರಕ್ತದಾನ ಶಿಬಿರಗಳು ಮಾಡಿದಾಗ ಅದ್ರ ಮುಖಾಂತರ ಒಂದು ಇಪ್ಪತ್ತೈದು ಪರ್ಸೆಂಟು ಸರ್ಕಾರದ ಒಂದು ಸಂಸ್ಥೆಗಳು ಕೊಡಬೇಕು ಅಂತ ಇರ್ತದೆ, ಅದು ಅವರು ಆ ಒಂದು ಮಾನದಂಡ ಉಲ್ಲಂಘನೆ ಆಗಿರುವಂಥದ್ದು ಕಂಡು ಬಂದಿದೆ.
ಹ್ಮ್
ಈ ಥರದೆಲ್ಲ ಬೇರೆ ಬೇರೆದೆಲ್ಲ ಇದೆ. ಅದನ್ನ ಮತ್ತು ಬೇರೆ ಬೇರೆ ಅಂಶಗಳಿದೆ. ಪೂರ್ತಿ ವರದಿ ಬಂದ ನಂತರ ನಾನು ತಿಳಿಸ್ತೀನಿ.
ಓಕೆ, ಇದನ್ನು ಹೊರತುಪಡಿಸಿ ಸರ್, ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಹಿನ್ನೆಲೆಯಲ್ಲಿ ಕೇಳ್ತಾ ಇರುವಂಥದ್ದು, ಸುಹಾಸ್ ಶೆಟ್ಟಿ ಪ್ರಕರಣ ಹಿಂದೂ ಮುಸ್ಲಿಂ ರೀತಿಯಲ್ಲಿ ಕೂಡ ಟರ್ನ್, ಹಿಂದೂ ಮುಸ್ಲಿಂ ಏನೇ ಕೂಡ ಟರ್ನ್ ಆ ರೀತಿ ಟರ್ನ್ ಆಯಿತು, ಮತ್ತು ಆ ವಿವಾದ ಎಲ್ಲೆಲ್ಲೋ ಕೂಡ ಕೂಡ ಚರ್ಚೆ ತೆಗೆದುಕೊಳ್ಳೋದು, ಬಿಜೆಪಿ ಬಹಳ ಪ್ರಮುಖವಾಗಿ ಹಿಂದೂಗಳು ರಕ್ಷಣೆ ಮಾಡ್ತಾ ಇಲ್ಲ ಅನ್ನೋದು ನಿಮ್ಮ ಮೇಲೆ ಗಂಭೀರ ಆರೋಪ ಅಂತ, ಕಾಂಗ್ರೆಸ್ ಮೇಲೆ ಗಂಭೀರ ಆರೋಪ ಅಂತ.
ನೋಡಿ, ಇದೆಲ್ಲ ಸುಮ್ಮನೆ ಅವರು ಎಲ್ಲ ಥರ ರಾಜಕೀಯ ಹುಡುಕ್ ಹೋಗ್ತಾರೆ. ಮತ್ತು ಇಂಥ ಒಂದು ಘಟನೆಗಳಾದಾಗ ಅದು ಅವರ ಅದರಲ್ಲಿ ಈ ಕೋಮುವಾದದ ಒಂದು ಸಿದ್ಧಾಂತನ ಉಪಯೋಗಿಸ್ಕೊಂಡು ಜನರನ್ನ, ಇದು ಅವರ ಪರವಾಗಿ ಇವ್ರ ಪರವಾಗಿ ಅಂತಲ್ಲ, ಅವ್ರಿಗೆ ಜನರ ಬೆಂಬಲ ಗಳಿಸ್ಕೋಬೇಕು. ಜನರಿಗೆ ಅವ್ರಿಗೆ ಈ ಕೋಮುವಾದದ ಕಡೆ ಅವ್ರನ್ನ ಆ ವಾಲಿಸ್ಬೇಕು. ಮತ್ತು ಎಲ್ಲೋ ಓ ಹಿಂದೂಗಳನ್ನ ಸಾಯಿಸ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಒಬ್ಬ ಅಶರಫ್ ಅಂತ ಒಬ್ಬ ಹುಡುಗ ಪಾಪ ಅಮಾಯಕ, ಈ ಸುಹಾಸ್ ಶೆಟ್ಟಿ ಆದರೂ ಅವನೊಬ್ಬ ರೌಡಿ ಶೀಟ್ರು, ಎರಡು ಕೊಲೆ ಪ್ರಕರಣಗಳಲ್ಲಿ ಅವನು ಆರೋಪಿಯಾಗಿದ್ದಾನೆ. ಒಬ್ಬ ಹಿಂದೂನ ಸಾಯಿಸಿ, ಒಬ್ಬ ದಲಿತನ ಸಾಯಿಸಿದ್ದಾನೆ, ಒಬ್ಬ ಮುಸಲ್ಮಾನ ಸಾಯಿಸಿದ್ದಾನೆ. ಸೊ ಅವನೊಬ್ಬ ಕೊಲೆ ಆರೋಪಿ, ರೌಡಿ ಶೀಟ್ರು, ಅದೊಂದು ಬೇರೆ ಥರ ಪ್ರಕರಣ. ಇನ್ನೊಬ್ಬ ಪಾಪ ಅಶರಫ್ ಅಂತ ಹುಡುಗ, ಅವ್ನಿಗೆ ಏನೂ ಗೊತ್ತಿಲ್ಲ, ಬಡಪಾಯಿ ಬಡವ, ಯಾವ ಸುಮ್ಮನೆ ಈ ಒಂದು ಅನಾವಶ್ಯಕವಾಗಿ ಅವನ್ನ ಕೊಂದಾಕ್ಬಿಟ್ರು. ಸೊ ಇದು ಅದ್ರ ಬಗ್ಗೆ ಮಾತಾಡಲ್ಲ ಅವರು. ನಮಗೆ ಹಿಂದೂ ಮುಸ್ಲಿಂ ಅದು ಮುಖ್ಯ ಅಲ್ಲ. ಒಬ್ಬ ಮನುಷ್ಯ ಸತ್ತೋಗಿದ್ದಾನೆ, ಸತ್ತೋದಾಗ ಅದ್ರ ಬಗ್ಗೆ ಯಾಕಾಯಿತು ಏನಾಯಿತು ಅಂತ ತಿಳ್ಕೋಬೇಕು. ಮತ್ತು ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ನಾವು ಹಿಡಿಯೋದಕ್ಕೆ ಪ್ರಯತ್ನ ಮಾಡಬೇಕು, ಅವ್ರನ್ನ ಹಿಡ್ದಾಕ್ಬೇಕು, ಅವ್ರಿಗೆ ಶಿಕ್ಷೆ ಆಗೋ ಥರ ಪ್ರಯತ್ನ ಮಾಡ್ಬೇಕು ನಾವು. ಅದು ನಮ್ಮ ಜವಾಬ್ದಾರಿ, ಅದನ್ನು ನಾವು ಮಾಡ್ತಾ ಇದೀವಿ. ಸುಹಾಸ್ ಶೆಟ್ಟಿಯಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥವ್ರನ್ನ ಒಂದೇ ದಿವಸದಲ್ಲಿ ನಮ್ಮ ಸರ್ಕಾರ ಹಿಡಿದಿದೆ. ಮತ್ತು ಅದ್ರ ಹಿಂದೆ ಯಾರಿದ್ದಾರೆ ಅಂತ ಅದು ಕೂಡ ತಿಳ್ಕೊಳ್ಳೋದಕ್ಕೆ ಅವರ ಒಂದು ಆಲ್ಮೋಸ್ಟ್ ಗೊತ್ತಾಗಿದೆ. ಮತ್ತು ಪ್ರಮುಖ ಆರೋಪಿಗಳೆಲ್ಲ ಈಗ ಜೈಲಲ್ಲಿದ್ದಾರೆ. ಈ ಈ ನಾವು ಇಷ್ಟು ಜವಾಬ್ದಾರಿ ನಡ್ಕೊಂಡಿದ್ದೇವೆ. ಇವರ ಇವ್ರದ್ದು ಏನಂತ ಹೇಳಿದ್ರೆ ಬಿ ಜೆ ಪಿ ಅವ್ರದ್ದು ಬೆಂಕಿ ಹಚ್ಚುವ ಕೆಲಸ. ಅವ್ರಿಗೇನಂತ ಹೇಳಿದ್ರೆ ಈ ಇಂಥ ಒಂದು ಒಂದು ಹೆಣ ಬಿದ್ದರೆ ಸಾಕು ಕಾಯ್ತಾ ಇರ್ತಾರೆ, ಆದ್ರೆ ಹೆಂಗೆ ಅದನ್ನು ಉಪಯೋಗಿಸ್ಕೋಬೇಕು ಅಂತ.
ರಾಜಕೀಯವಾಗಿ
ಹಾ, ಯಾರಾದ್ರೂ ಮುಸ್ಲಿಂ ಸತ್ರೆ ತಿರುಗೋ ನೋಡಲ್ಲ, ಒಬ್ಬ ಕ್ರಿಶ್ಚಿಯನ್ ಸತ್ರೆ ತಿರುಗೋ ನೋಡಲ್ಲ. ಆದ್ರೆ ಯಾರಾದ್ರೂ ಹಿಂದೂ ಯಾರು ಸತ್ತೋಗ್ಬಿಟ್ರೆ, ಓ ಇದು ಏನಿದೆ, ಇದು ಯಾರು ಸಾಯಿಸಿದ್ರು, ಹಿಂದೂ ಹಿಂದೂನ ಸಾಯಿಸಿದ್ರೆ ತಿರುಗಿ ನೋಡಲ್ಲ. ಯಾರಾದ್ರೂ ಅಲ್ಪಸಂಖ್ಯಾತರು ಹಿಂದೂ ಸಾಯಿಸಿದ್ರೆ ಅವಾಗ ಅವ್ರು ಎಚ್ಚೆತ್ಕೊಂಡ್ಬಿಡ್ತಾರೆ, ಓ ಇದು ಕೋಮುವಾದ ನೋಡಿ, ಹೆಂಗ್ ಹಿಂದೂಗಳ ರಕ್ಷಣೆ ಇಲ್ಲ. ಇದು ನೋಡಿ, ಇದು ಇದು ಬಿಡಬೇಕು ಅವರು, ಸಮಾಜ ಹಿತದೃಷ್ಟಿಯಿಂದ ಬಿಡಬೇಕು. ನಾವೆಲ್ಲರೂ ಒಂದೇನೆ, ನಾವೆಲ್ಲ ಈ ದೇಶದ ಪ್ರಜೆ. ಈಗ ನಾವು ಪಾಕಿಸ್ತಾನ ಯುದ್ಧ ಮಾಡ್ಬೇಕು ಅಂತ ಹೋದಾಗ ನಾವೆಲ್ಲರೂ ಒಂದೇ ತಾನೇ, ಅದ್ರಲ್ಲಿ ಬೇರೆ ಬೇರ್ಪಡೆ ಮಾಡೋಕ್ಕಾಗ್ತದ?
ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬೆಂಬಲ ಕೊಟ್ಟರು.
ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲ ನಾವು ಒಂದಾಗಿದ್ದೀವಿ. ಎಲ್ಲರೂ ಎಲ್ಲರೂ ನಿಂತ್ಕೊಂಡ್ರು. ಸೊ ಆ ಪಾಕಿಸ್ತಾನಗೂ ನಮಗೂ ಏನ್ ವ್ಯತ್ಯಾಸ? ಪಾಕಿಸ್ತಾನ ಒಂದು ಕೋಮುವಾದ ರಾಷ್ಟ್ರ, ನಾವಲ್ಲ. ನಾವು ಕೋಮುವಾದ ರಾಷ್ಟ್ರ ಆಗ್ಬಾರ್ದು, ನಾವು ಪಾಕಿಸ್ತಾನ ತರ ಆಗ್ಬಾರ್ದು. ನಾವು ಭಾರತ, ಇಂಡಿಯಾ, ಹಿಂದೂಸ್ತಾನ್, ಇದು ಪ್ರತಿ ಇದರದ್ದು ವೈಶಿಷ್ಟ್ಯ ಏನಂತ ಹೇಳಿದ್ರೆ ಇದು ಜಾತ್ಯತೀತ ರಾಷ್ಟ್ರ ಅಂತ, ಅದು ಮುಖ್ಯ. ಅದನ್ನ ಉಳಿಸ್ಕೊಳ್ಬೇಕು ತಾನೆ. ಅದನ್ನ ಬಿಟ್ಬಿಟ್ಟು ನಾವು ಇದೇ ಪ್ರಚೋದನೆ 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 ಒಳ್ಳೇದಲ್ಲ.
ಸರ್, ಸುಹಾಸ್ ಶೆಟ್ಟಿ ಕೊಲೆ ಆದ ಸಂದರ್ಭದಲ್ಲಿ ಬಿಜೆಪಿ ನಾಯಕರೆಲ್ಲರೂ ಕೂಡ ಮನೆ ಅಂದ್ರೆ ವಿಜಯೇಂದ್ರ ಮತ್ತು ಅಶೋಕ್ ಸ್ಪೆಷಲ್ ಫ್ಲೈಟ್ ಅಲ್ಲಿ ಹೋಗಿದ್ರು. ಹೋಗಿ ಅಲ್ಲಿ ಆ ಅಂತ್ಯಕ್ರಿಯೆ ಪಾಲ್ಗೊಂಡ್ರು. ಸರ್ಕಾರ ಅದರಲ್ಲೂ ವಿಶೇಷ ನಿಮ್ಮ ರಾಜೀನಾಮೆ, ಮುಖ್ಯಮಂತ್ರಿ ರಾಜೀನಾಮೆ ಎಲ್ಲವೂ ಕೂಡ ಬಂತು. ಏನಾದರೂ ಉದ್ದೇಶ ಇತ್ತ ಬಿಜೆಪಿ ಅವರಿಗೆ ಅಂದ್ರೆ?
ನೋಡಿ, ಅವ್ರಿಗೆ ರಾಜಕಾರಣ ಮಾಡಬೇಕು ಅಷ್ಟೇ. ಈಗ ಅವ್ರ ಕಾಲದಲ್ಲೇ ಈ ಸುಹಾಸ್ ಶೆಟ್ಟಿನ ರೌಡಿ ಶೀಟರ್ ಮಾಡಿದ್ದೇ ಬಿಜೆಪಿಯವರು, ಆಯ್ತಾ?
ಹ್ಮ್
ಸೊ ಅದರಿಂದ ಅವಾಗ ಅವನು ರೌಡಿ ಶೀಟರ್ ಮಾಡಿದಾಗ ಬಿಜೆಪಿ ಬಿಜೆಪಿ ಸರ್ಕಾರ ಅವಾಗೇನು ಅವ್ರಿಗೆ ಅದು ಗೊತ್ತಿರಲಿಲ್ವಾ? ಇವನೊಬ್ಬ ಹಿಂದೂ, ಒಬ್ಬ ಹಿಂದೂ ಕಾರ್ಯಕರ್ತ, ಇವನು ನಮ್ಮ ಬೆಂಬಲಿಗ, ಇವನು ಬಹಳ ಒಳ್ಳೆಯವನು, ಇವನು ಹೋರಾಟಗಾರ, ಅವಾಗ ಯಾಕೆ ರೌಡಿ ಶೀಟರ್ ಮಾಡಿದ್ರು? ಅದರಿಂದ ಇವೆಲ್ಲ ನೋಡಿ ಅನಾವಶ್ಯಕವಾಗಿ ಸೃಷ್ಟಿ ಮಾಡುವಂಥ ಒಂದು ಕೆಲಸಗಳು. ಮತ್ತು ಇದು ಅವರ ಸ್ವಾರ್ಥ ರಾಜಕಾರಣಕ್ಕೆ ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ. ಈಗ ನಾವು ಕ್ರಮ ತಗೊಂಡು ಅರೆಸ್ಟ್ ಮಾಡಿದು, ಯಾರ್ಯಾರು ತಪ್ಪಿಸಿ ಹಿಡ್ದಾಕಿದ್ವಿ, ನಮ್ಮ ಸ್ವ ಅದನ್ನು ಸ್ವಾಗತ ಮಾಡ್ಬೇಕು ತಾನೆ. ಅವ್ರಿಗೆ ಅದು ಬೇಕಾಗಿಲ್ಲ ಅವ್ರಿಗೆ. ಅದರಿಂದ ಯಾವಾಗ ನಾವು ಇದನ್ನು ಹೇಳಿ ಹೇಳಿದ ತಕ್ಷಣ ಅವ್ರಿಗೇನು ಹೇಳಿದ ಉತ್ತರನೇ ಇರಲಿಲ್ಲ ಬಿ ಜೆ ಪಿ ಅವ್ರಿಗೆ.
ನೀವೊಂದು ಟ್ವೀಟ್ ಮಾಡಿ ಹಿಂದೆ ಸುಹಾಸ್ ಶೆಟ್ಟಿ ಅವರು ಎಫ್ ಐ ಆರ್ ಹಾಕಿದ್ದು ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಅಂತ ಕೂಡ ನೀವು ಟ್ವೀಟ್ ಮಾಡಿದ್ರಿ, ಎಫ್ ಐ ಆರ್ ಕಾಪಿ ಹಾಕಿದ್ರಿ.
ಹ್ಮ್ ಹೌದು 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 ಹಾಕ್ದೆ. ಯಾಕಂದ್ರೆ ಸುಮ್ಮನೆ ಜನರಿಗೆ ಏನೋ ಹೇಳ್ಬಿಡೋದು.
ನೀವೊಂದು ಮಾತಾಡಿದ್ರೆ ಬೆಂಕಿ ಹಚ್ಚುವ ಕೆಲಸ ಬಿಜೆಪಿ ಮಾಡ್ತಾ ಇದೆ ಅಂತ, ಯಾಕೆ ಈ ಅನುಮಾನ ಬಂತು?
ಪ್ರತಿ ಸಲ ಮಾಡ್ತಾರಲ್ಲ. ಈಗ ಪರೇಶ್ ಮೆಸ್ತಾ ತೀರೋದಾಗ ಇಡೀ ಕರಾವಳಿಯನ್ನ ಅವರು ಗಲಾಟೆ ಎಬ್ಬಿಸ್ಬಿಟ್ರು.
ಹ್ಮ್
ಆಮೇಲೆ ಸಿ ಬಿ ಐ ಎನ್ಕ್ವೈರಿನೇ ಆಯಿತು. ಅವ್ರು ಸತ್ತೋಗಿರೋ ಕಾರಣನೇ ಬೇರೆ.
ಬೇರೆ ಅಂತ ಬಂತು.
ಸುಮ್ಮನೆ ಅನಾವಶ್ಯಕವಾಗಿ ಎಲ್ಲ ಕಡೆ ಹೋಗಿ ಸುಟ್ಟಾಕಿ ಈ ಇದಕ್ಕೂ ಎನ್ ಐ ತನಿಖೆ ಇದನ್ನು ಕೂಡ ಅದನ್ನೇ ಮಾಡಕ್ ಹೊರಟ್ರು.
ಇದನ್ನು ಎನ್ I ಇದನ್ನು ಎನ್ I ತನಿಖೆ ಕೇಳ್ತಾರೆ.
ಆದ್ರೆ ನಾವ್ ಯಾವಾಗ ಯಾರ ಯಾರು ಅವ್ರು ಮಾಡಿದ್ದಾರೆ ಅವನ್ನ ಹಿಡ್ದಾಕ್ದು, ಮತ್ತೆ ಅವನ ಸುಹಾಸ್ ಶೆಟ್ಟಿ ಹಿನ್ನೆಲೆ ಏನು ಅಂತ ಹೇಳ್ದು ಜನರು ಕೂಡ ಗೊತ್ತಾಗೋಯ್ತು. ಅದಕ್ಕೆ ಜನರು ಜನರನ್ನ ಕೆರಳಿಸಕ್ ಆಗ್ಲಿಲ್ಲ. ಅವ್ರು ಆ ಹಂತಕ್ಕೆ ತಗೊಂಡು ಹೋಗ್ಬೇಕು ಅಂತ ಅದಕ್ಕೋಸ್ಕರನೇ ಎಲ್ಲರೂ ದಕ್ಷಿಣ ಕನ್ನಡಕ್ಕೆ ಬಂದ್ರು.
ಹೌದು,
ಬಿಜೆಪಿಯ ಆರ್ ಅಶೋಕು, ವಿಜಯೇಂದ್ರ ಎಲ್ಲರೂ ಬಂದು ಏನು ಒಬ್ಬ ಹುತಾತ್ಮ ಮಹಾತ್ಮ ತರ,
ಅದು ವಿಶೇಷ ವಿಮಾನದಲ್ಲಿ
ಆ ಇವ್ರು ಮಹಾತ್ಮ ಅಂತ ಆ ರೀತಿ ಬಿಂಬಿಸುವಂತ ರೀತಿಯಾಗಿ ಬಂದರು. ಹುತಾತ್ಮರಾಗ್ಬಿಟ್ಟಿದ್ದಾರೆ ಅಂತ ಅದನ್ನ ಆ ರೀತಿ ತಗೊಂಡು ಹೋಗೋದಕ್ಕೆ ಬಂದರು. ನೋಡಿ, ಅಲ್ಲೇ ತೋರಿಸುತ್ತೆ ಇವ್ರ ರಾಜಕಾರಣ ಏನು ಅಂತ. ಅದಕ್ಕೆ ನಾನು ಹೇಳುವಂಥ ಜನರು ಅರ್ಥ ಮಾಡ್ಕೋಬೇಕು, ಇಂಥದಕ್ಕೆ ಪ್ರಚೋದನೆ ಒಳಗಾಗ್ಬೇಡಿ, ಏನಿದೆ ತಿಳ್ಕೊಳ್ಳಿ. ಓ ಕಾಂಗ್ರೆಸ್ ಅವರೆಲ್ಲ ಹಿಂದೂ ವಿರೋಧಿ, ಏನಿದೆ ಅರ್ಥ ಏನು ಅಂತ ಹೇಳಿದ್ರೆ ಸರ್ಕಾರ ಕೆಟ್ಟ ಹೆಸರು ಬರಬೇಕು ಮತ್ತು ಈ ಗಲಾಟೆಗಳು ಹೆಚ್ಚಾಗಬೇಕು.
ಹ್ಮ್
ಬಹುಶಃ ಅವ್ರಿಗೆ ಇನ್ನೂ ಒಬ್ರಿಬ್ರು ಸತ್ತೋಗಿದ್ರೆ ಅದು ಇನ್ನೂ ಖುಷಿಯಾಗಿರೋದು ಅವ್ರಿಗೆ, ಬಿಜೆಪಿ ಅವ್ರಿಗೆ. ಎಷ್ಟು ಹೆಣ ಬೀಳ್ತದೆ ಅಷ್ಟು ಅವ್ರಿಗೆ ಅವರ ಪಕ್ಷಕ್ಕೆ ಅನುಕೂಲ.
ಹುನ್ನಾರ ನಡೆದಿತ್ತು ಅಂತ ಹೇಳ್ತೀರಾ?
ಆ ನಡೀತದೆ ಅವ್ರದ್ದು. ಆರ್ ಎಸ್ ಎಸ್, ಸಂಘ ಪರಿವಾರ ಇವರೆಲ್ಲ ಅವರ ಹಿಂದುತ್ವ ಯಾರು ಸಂಘಟನೆಗಳು ಕೆಲವರೆಲ್ಲ ಇದಾರಲ್ಲ ನೋಡಿ. ದಕ್ಷಿಣ ಕನ್ನಡದಲ್ಲಿ ಕೂಡ ಎಷ್ಟೋ ಆಂಟಿ ಸೋಷಿಯಲ್ ಎಲಿಮೆಂಟ್ಸು ಇಂಥ ಕೋಮುವಾದ ಸಂಘಟನೆಗಳು ಸೇರ್ಕೊಂಡ್ಬಿಡ್ತಾರೆ. ಅದು ಹಿಂದೂನೇ ಇರ್ಬೋದು, ಮುಸ್ಲಿಮೇ ಇರ್ಬೋದು, ಯಾವುದೇ ಇರ್ಬೋದು, ಈ ಸಂಘಟನೆಗಳು ಸೇರ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಒಂದ್ ಕಡೆ ಅವರ ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್ಗೆ ಇದೊಂದು ರಕ್ಷಣೆ, ಏನೇನೋ ಎಲ್ಲ ಥರ ಇನ್ವಾಲ್ವ್ ಆಗ್ತಾರೆ. ಸೊ ಈ ಈ ಹೆಸರು ಹಿಡ್ಕೊಂಡು ಅದನ್ನೆಲ್ಲ ಮಾಡೋದು, ಜನರ ಮುಂದೆ ಬಹಳ ನಾನೊಬ್ಬ ಹೋರಾಟಗಾರ ಅಂತ ತೋರಿಸ್ಕೊಳ್ಳೋದು.
ಆರ್ ಎಸ್ ಎಸ್ ಕೂಡ ಅದೇ ಸಂಘಟನೆ ಅಂತ ಹೇಳ್ತೀರಾ?
ನಾನು ಆರ್ ಎಸ್ ಎಸ್ ಅಂತ ಹೇಳಿದೆ, ಆರ್ ಎಸ್ ಎಸ್ ಎಷ್ಟೋ ಜನ ಒಳ್ಳೆಯವರು ಇದ್ದಾರೆ, ಕೆಲವರು ಇದನ್ನ ದುರುಪಯೋಗ ಪಡಿಸ್ಕೊಳ್ಳೋರು ಇರ್ತಾರೆ.
ಹ್ಮ್
ಮತ್ತು ಇಂಥವ್ರಿಗೆ ಅವಕಾಶ ಮಾಡಿಕೊಡ್ತಾರೆ ಅವರು. ಈ ಬಜರಂಗ್ ದಳ ಇವರೆಲ್ಲ ಇದಾರಲ್ಲ, ಅನೇಕ ಸಂಘ ಸಂಘಟನೆಗಳು, ಅಂಥವ್ರಿಗೆಲ್ಲ ಇದೊಂದು ಒಂದು ರಕ್ಷಾ. ಈಗ ಎಸ್ ಡಿ ಪಿ ಐ ಆ ಸಂಘಟನೆ, ಆ ಸಂಸ್ಥೆಯವರು ಈ ತರ ಜನ ಇದ್ದಾರೆ.
ಪಿ ಎಫ್ ಐ ಅಂತೂ ಬ್ಯಾನ್ ಆಯಿತು.
ಪಿ ಎಫ್ ಐ ಬ್ಯಾನ್ ಆಯ್ತು, ಪಿ ಎಫ್ ಐ ಅಂತ ಸಂಸ್ಥೆ, ಎಸ್ ಡಿ ಪಿ ಐ, ಈ ಬಜರಂಗ್ ದಳ, ಬೇರೆ ಬೇರೆ ಹಿಂದೂ ಪರ ಸಂಘಟನೆ ಅಂತ ಹೇಳ್ಕೊಂಬಿಡೋದು, ಯಾವುದೋ ರಾಮ್ ಸೇನ್ ಅಂತ ಇಟ್ಕೊಂಡ್ಬಿಡೋದು.
ಹ್ಮ್ ಹ್ಮ್
ಅದೇ ಕೆಲವರು ನಿಜವಾಗ್ಲೂ ನಿಜವಾಗ್ಲೂ ಸೈದ್ಧಾಂತಿಕವಾಗಿ ಹಿಂದುತ್ವದ ಬಗ್ಗೆ ನಂಬಿಕೆ ಇರೋರು ಇರ್ತಾರೆ, ಇಲ್ಲ ಅಂತ ಹೇಳಲ್ಲ. ಅದೇ ಬಹಳಷ್ಟು ಜನ ಅದರಲ್ಲಿ ಎಷ್ಟೋ ಜನ ಈ ತರ ಜನನು ಸೇರ್ಕೊಂಡ್ಬಿಡ್ತಾರೆ, ಸೇರ್ಕೊಂಡು ಅದರ ಅದನ್ನು ಉಪಯೋಗಿಸ್ಕೊಳ್ತಾರೆ. ಅದು ವಸ್ತುಸ್ಥಿತಿನೇ, ಎಲ್ರಿಗೂ ಗೊತ್ತಿದೆ ಅದು.
ಹರೀಶ್ ಅಂದ್ರೆ ಸರ್, ಅದು ಹೇಳಿಕೆ ಹೆಂಗ್ ಹೋಗ್ತಾ ಇತ್ತು ಅಂದ್ರೆ ಅದು ವೈಯಕ್ತಿಕ ಮಟ್ಟಕ್ಕೆ ಹೇಳಿಕೆ ಹೋಗ್ಬಿಡ್ತು. ಹರೀಶ್ ಪೂಂಜಾ ಒಂದು ಒಂದು ಅಂದ್ರೆ ಏನಂದ್ರೆ ನೀವು ಸೀರಿಯಲ್ ಅಫೆಂಡರ್ ಅಂತ ಹೇಳಿದ ತಕ್ಷಣ ಅವರು ಲವ್ ಜಿಹಾದ್ ಒಳಗಾಗಿದ್ದಾರೆ dinesh gundu rao ಅಂತ ಆ ಥರದ ಹೇಳಿಕೆಗಳು ಬೇಕಾಗಿತ್ತ ಸಮಾಜ ಸ್ವಾಸ್ಥ್ಯಕ್ಕೆ?
ನೋಡಿ ಅವ್ರಿಗೆ ನೋಡಿ ಅವರದೆಲ್ಲ ಹೇಳಿಕೆ ಅವ್ರು ಕೊಡೋದು ಅವ್ರಿಗೆ ಅವರ ಒಂದು ವ್ಯಕ್ತಿತ್ವದ ಮೇಲೇ ಅದು ಒಂದು ಪ್ರತಿಬಿಂಬ ಅಷ್ಟೇ, ನನ್ನೇನು ಹೇಳೋಕ್ಕಾಗೋದಿಲ್ಲ. ಅವ್ರು ಏನು ಮಾತಾಡಬೇಕು, ವೈಯಕ್ತಿಕ ಟೀಕೆ ಮಾಡೋದಕ್ಕೆ ಅದು ಏನು ಅವಶ್ಯಕತೆ ಇದೆ, ರಾಜಕೀಯವಾಗಿ ಎದುರಿಸ್ಬೇಕು. ನಾನೇ ಯಾಕೆ ಹೇಳಿದೆ ಅದು, ಯಾಕಂತ ಹೇಳಿದ್ರೆ ಸುಮಾರು ಕೇಸ್ಗಳು ಅವ್ರ ಮೇಲಾಗಿದೆ.
ಸ್ಟೇಷನ್ಗೆ ಹೋಗಿ ನುಗ್ಬಿಟ್ಟು ಏನೋ ಗಲಾಟೆ ಮಾಡ್ತೀನಿ, ಇನ್ನೊಂದು ಕಡೆ ಹೋಗಿ ಏನೋ ಹೇಳಿಕೆ ಕೊಡ್ತಾರೆ, ಎಫ್ ಐ ಆರ್ಗಳಾಗಿದೆ ಅವ್ರ ಮೇಲೆ, ಎಲ್ಲ ಆಗಿದೆ. ಅದಕ್ಕೆ ಮತ್ತೊಮ್ಮೆ ಮೊನ್ನೆನೂ ಕೂಡ ಕೆಟ್ಟದಾಗಿ ಮಾತಾಡಿದ್ರು.
ಹೌದು,
ಒಬ್ಬ ಒಂದು ಸಮುದಾಯನ ಕಂತ್ರಿಗಳಂತ ಕರೆದ್ರೆ ಅದು ಒಪ್ಕೊಳ್ಳುವಂತ ಮಾತಾ? ಆ ಥರ ಹೇಳಿಕೆ ಕೊಡ್ಬೋದಾ? ಅದೇ ತರ ಇವ್ರ ಸಮುದಾಯದ ಬಗ್ಗೆ ಅವ್ರೇನಾದ್ರೂ ಹೇಳ್ಬಿಟ್ಟಿದ್ರೆ, ಇವ್ರು ಅವರ ಹರೀಶ್ ಪುಂಜಾ ಅವರ ಸಮುದಾಯದ ಬಗ್ಗೆ ಇನ್ನೊಬ್ರು ಬೇರೆಯವರು ಯಾರಾದರೂ ಅದೇ ಪದ ಉಪಯೋಗಿಸಿ ಹೇಳ್ಬಿಟ್ಟಿದ್ರೆ ಹರೀಶ್ ಪೂಂಜಾ ಏನ್ ಮಾಡಿರೋರು?
ಪೂಂಜಾ.
ಅವತ್ತೇ ಎಲ್ಲ ಆ, ಸಾವಿರ ಜನ ಕಳಿಸಿ ಬೆಂಕಿ ಹಚ್ಬಿಟ್ಟಿರೋರು ಅಲ್ವಾ? ಅದನ್ನ ತಿಳ್ಕೊಬೇಕು ಅವರು. ನಮ್ಮ ಮಾತೇನು, ನೀನು ನೀವೊಬ್ರು ಶಾಸಕರು, ಜನ ನಿಮ್ಮನ್ನ ನೋಡ್ತಾರೆ, ನಿಮ್ಮ ನಡವಳಿಕೆ ಅದು ಒಂದು ಆ, ಆ ಕೆಳಮಟ್ಟಕ್ಕೆ ಹೋಗ್ಬಾರ್ದು, ಅದನ್ನ ನೋಡ್ತಾರೆ ಜನ. ಅದಕ್ಕೆ ಅಂತ ಮಾತಾಡಿದಾಗ ಮತ್ತೆ ಎಫ್ ಐ ಆರ್ ಆಯ್ತು. ನ್ಯಾಚುರಲಿ ನಾವು ಹೇಳ್ತೀವಿ, ನೀನು ಪದೇ ಪದೇ ಮಾತಾಡ್ಕೊಂಡು ಪ್ರಚೋದನೆ ಮಾಡ್ಕೊಂಡು ಜನರಿಗೆ ಕೆಟ್ಟದಾಗಿ ಮಾತಾಡ್ಕೊಂಡು ಮತ್ತೆ ಸಮುದಾಯಗಳನ್ನ ಅವಹೇಳನೆ ಮಾಡ್ಕೊಂಡು ಹೋದ್ರೆ ಇದು ಒಪ್ಪುವಂಥದ್ದ? ಇದು ಏನು ಅವರಲ್ಲೆಲ್ಲರೂ ಕೂಡ ಇದ್ರಲ್ಲಿ ಏನ್ ಮಾಡ್ತಾರೆ, ಅವ್ರಿಗೆ ಯಾರಿಗೂ ಕೂಡ ಇವತ್ತು ನೈತಿಕತೆ ಇಲ್ಲ. ಅವ್ರ ಪಾರ್ಟಿ ಹೊರಗಡೆನೆ ಯತ್ನಾಳ್ ಏನೇನು ಹೇಳ್ತಾರೆ ಹೇಳ್ತಾ ಇದ್ರು, ಈಗ ಹೊರ ಹೊರಗಡೆ ಹಾಕಿದ್ದಾರೆ. ಅದು ಎಷ್ಟು ವರ್ಷಗಳು ಹೇಳ್ಕೊಂಡು ಬಂದಿದ್ರು. ಸೊ ವೈಯಕ್ತಿಕ ಟೀಕೆಗಳು ಮಾಡಿದ್ರು ಖಂಡಿತವಾಗಿಯೂ ಇದು ಯಾರು ಮಾಡಬಾರ್ದು. ಒಂದೊಂದು ಸಂದರ್ಭದಲ್ಲಿ ನಮ್ಮ ಪಕ್ಷದಿಂದ ಕೂಡ ಬೇರೆ ಅವ್ರ ಬಗ್ಗೆ ಮಾತಾಡಿರ್ತಾರೆ, ಇಲ್ಲ ಅಂತ ಹೇಳೋದು, ಅದು ಮಾಡಕ್ ಹೋಗ್ಬಾರ್ದು, ಅದು ಒಳ್ಳೇದಲ್ಲ.
ಸರಿ, ಕದನ ವಿರಾಮ ಸಂಬಂಧಪಟ್ಟಂತೆ ನೀವೇನ್ ಹೇಳಕ್ ಬಯಸ್ತೀರಾ dinesh gundu rao? ಅಂದ್ರೆ ಕದನ ವಿರಾಮ ಆಯಿತು, ಅದಾದ ಬಳಿಕ ಕಾಂಗ್ರೆಸ್ನಿಂದ ರಾಜಕಾರಣ ಶುರುವಾಯಿತು ಅನ್ನುವಂಥದ್ದು ಆರೋಪ ಕೇಳಿ ಬರ್ತಾ ಇರುವಂಥದ್ದು.
ನೋಡಿ, ಕದನ ವಿರಾಮ ನೋಡಿ, ನಾವೆಲ್ಲರೂ ಕೇಂದ್ರ ಸರ್ಕಾರದ ಜೊತೆ ಮೋದಿ ಜೊತೆ ನಿಂತಿರ್ತಕ್ಕಂಥದ್ದು, ನಮ್ಮ ರಕ್ಷಣಾ ಪಡೆ ಜೊತೆ ನಿಂತಿರ್ತಕ್ಕಂಥದ್ದು. ಇದ್ರ ಬಗ್ಗೆ ದಿಟ್ಟ ಕ್ರಮ ಆಗಬೇಕು ಅಂತ ನಾವು ಜೊತೆಲಿ ನಿಂತ್ಕೊಂಡಿದ್ದು, ಮತ್ತು ಆ ದಿಟ್ಟ ಕ್ರಮ ಆಗ್ತಾ ಇದೆ. ಮತ್ತು ಅವರೇ ಹೇಳಿದ್ರು, ಪ್ರಧಾನಮಂತ್ರಿನೇ ರಾಜಕೀಯ ಭಾಷಣ ಮಾಡ್ತಾ ಬಿಹಾರ್ನಲ್ಲಿ ಅಲ್ಲಿ ಅಲ್ಲಿ ಆ ಥರ ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಅವ್ರು ಏನು ಹೇಳಿದ್ರು, ನಾನು ಇವ್ರನ್ನ ಮಣ್ಣು ಪಾಲು ಮಾಡ್ಬಿಡ್ತೀನಿ, ಇವನು ಬಿಡೋದಿಲ್ಲ, ನಾನು ಕೊನೆಯವರೆಗೂ ಹೋಗ್ಬಿಟ್ಟು ಅವ್ನು ಹಿಡ್ದಾಕೊಂಡು ಹಿಡ್ದಾಕ್ತೀನಿ ನಾನು ಅಂತ ಏನೇನೋ ಬಾರಿ ವೀರಾವೇಶದಿಂದ ಮಾತಾಡ್ಬಿಟ್ರು. ಆಮೇಲೆ ಅವರೇ ಜನರನ್ನೆಲ್ಲ ಎಬ್ಬಿಸಿದ್ರು, ನಾವು ಈ ಸಲ ಮಾಡ್ತೀವಿ, ತೋರಿಸ್ತೀವಿ, ಅದು ಇದು ಅಂತ ಎಲ್ಲ ಮಾಡಿ ಶುರು ಆಯಿತು. ಶುರು ಆದಮೇಲೆ ಏಕಾಏಕಿ ಇನ್ನೂ ಏನು ಎಲ್ಲಿಗೂ ಯಾವ ಹಂತಕ್ಕೆ ಹೋಗಿ ನಿಂತಿದೆ ಇನ್ನೂ ಸ್ಪಷ್ಟತೆ ಇಲ್ಲ. ಅಷ್ಟೊತ್ತಿಗೆ ಕದನ ವಿರಾಮ. ಅಲ್ಲಿ ಅಮೆರಿಕನ್ ಅಧ್ಯಕ್ಷ ಹೇಳ್ತಾರೆ ವಿರಾಮ ಆಗ್ತಾ ಇದೆ ಅಂತ, ಇಲ್ಲಿ ಅವರು ಒಪ್ಕೊಳ್ತಾರೆ. ಯುದ್ಧ ಯಾರೂ ಬಯಸಿದ್ದಿಲ್ಲ, ಯುದ್ಧ ಆಗಬೇಕು ಅಂತ ನಾನು ಹೇಳೋದಿಲ್ಲ, ಆದರೆ ನೀವು ಸ್ಪಷ್ಟವಾಗಿ ನಿಮ್ಮ ನಿಲುವು ಏನು, ಯಾಕಾಯ್ತು ಹೇಳ್ಬೇಕು ತಾನೆ.
ಪ್ರಶ್ನೆ ಇರುವಂಥದ್ದು ಇದಾದ ನಂತರ.
ಕದನ ವಿರಾಮ ಆಗೋದಕ್ಕೆ ಏನ್ ಕಾರಣ? ಅಮೆರಿಕ ಯಾಕೆ ಮಧ್ಯಸ್ಥಿಕೆ ವಹಿಸ್ತು? ಅಮೆರಿಕ ಅಮೆರಿಕ ಮುಖಾಂತರ ಯಾಕೆ ಇದು ಮಾಡಿಸಿದ್ರಿ ನೀವು? ಅವ್ರ ಒತ್ತಡಕ್ಕೆ ನೀವು ಬಲಿಯಾದ್ರ ಅಥವಾ ಬೇರೆದೇನಾದರೂ ಆಯ್ತಾ? ಮತ್ತು ಈ ಕದನ ವಿರಾಮದ ಏನು ಕಂಡೀಷನ್ಸ್ ಏನು, ಮುಂದೆ ಏನಾಗ್ತದೆ, ಈಗ ಯಾವ ಆಧಾರದ ಮೇಲೆ ಇದಾಗಿದೆ? ಪಾಕಿಸ್ತಾನ ಒಪ್ಕೊಂಡಿದ್ದಾರಾ ಅಥವಾ ಪಾಕಿಸ್ತಾನ ಇನ್ ಮುಂದೆ ಇದು ಮಾಡೋದಿಲ್ಲ ಅಂತ ಹೇಳಿದಾರಾ ಅಥವಾ ಬೇರೆ ಏನಾದರೂ ಅವರು ಮಾಹಿತಿ ನಮ್ಗೆ ಕೊಟ್ಟಿದ್ದಾರಾ? ಏನು ಏನೂ ಗೊತ್ತಿಲ್ಲ. ಸುಮ್ಮನೆ ಕದನ ವಿರಾಮ ಅಷ್ಟೇ.
ಬಟ್ ಅವರು ಮನ್ ಕಿ ಬಾತ್ ಅಲ್ಲಿ ಸಮಗ್ರವಾಗಿ ಹೇಳಿದ್ರು, ಪಾಕಿಸ್ತಾನದಿಂದ ಬಂತು ನಮಗೆ ಡಿ ಅಲ್ಲಿಂದ ಡಿ ಜಿ ಎಂ ಒ ಕಡೆಯಿಂದ ಬಂತು ಕದನ ವಿರಾಮ, ಯಾವುದು ಕೂಡ ನಾವು ಆಮಿಷ ಕೊಡ ಇದು ಒತ್ತಡಕ್ಕೆ ಒಳಗಾಗಿಲ್ಲ ಅಂತದ್ದು.
ಅವ್ರು ಪಾಕಿಸ್ತಾನದವರು ಅಲ್ಲಿ ಪಾಕಿಸ್ತಾನ ಆಯ್ತು, ನಮ್ಮ ಪ್ರಧಾನಿ ಹೆಂಗ್ ಹೇಳಿದ್ದಾರೆ, ಅವ್ರ ಪ್ರಧಾನಿ ಏನ್ ಹೇಳಿದ್ದಾರೆ ಪಾಕಿಸ್ತಾನದವರು? ಅವರು ಜೈ ಬಿ ನಾವು ನಾವು ಗೆದ್ದಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತೆ ಅಮೆರಿಕನ್ ಧನ್ಯವಾದ ಹೇಳಿದ್ದಾರೆ, ಬ್ರಿಟನ್ ಧನ್ಯವಾದ ಹೇಳಿದ್ದಾರೆ, ಬ್ರಿಟನ್ನು ಅಮೆರಿಕ ಟರ್ಕಿ ಎಲ್ಲ ನಿಂತ್ಕೊಂಡು ಮಾಡಿಸಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ.
ನೀವು ನೀವು ಯಾವ ಮಾತನ್ನು ನಂಬೇಕಂತ ಹೇಳ್ತಾ ಇದ್ದೀರಿ ನೀವೀಗ?
ಸೊ ಯಾವ್ದೇ ಯಾರ ಮಾತು ನಂಬಬೇಕು?
ಪ್ರಧಾನಿ ಅಲ್ಟಿಮೇಟ್ ಪ್ರಧಾನಿ ಹೇಳುವಂಥದ್ದು ಅಥವಾ ಸೇನೆ ಕಾರ್ಯಾಚರಣೆ ಹೇಳುವಂಥದ್ದು ನಂಬೇಕಲ್ವಾ?
ಆಯ್ತು, ಪ್ರಧಾನಿ ಹೇಳ್ಬೇಕು ತಾನೆ, ಪ್ರಧಾನ ಪ್ರಧಾನಿ ಹೇಳ್ಬೇಕು ಟ್ರಂಪ್ ಹೇಳ್ತಾ ಇರೋದು ಸರಿಯಲ್ಲ,
ಹ್ಮ್
ಟ್ರಂಪ್ಗೂ ಇದಕ್ಕೇನು ಸಂಬಂಧ ಇಲ್ಲ, ನಮ್ದು ಈ ಥರ ಆಯ್ತು. ಪ್ರಧಾನಿ ಹೇಳಿದ್ರು, ನನ್ನ ನಮ್ಮನ್ನು ಬಂದು ಬೇಡ್ಕೊಂಡ್ರು ಅಂತ ಹೇಳಿದ್ರು ಪ್ರಧಾನಮಂತ್ರಿ ಅಲ್ವಾ, ಬೇಡ್ಕೊಂಡ್ರು ಅಂತ ಹೇಳಿದ್ರು.
ಹ್ಮ್ ಹೌದು, ಪಾಕಿಸ್ತಾನ ಬಂದು ಬೇಡ್ಕೊಂಡ್ರು, ನಾವು ಕದನ ವಿರಾಮ ಘೋಷಣೆ ಮಾಡಿದ್ವಿ,
ಬೇಡ್ಕೊಂಡ್ರು ಅಂತ ಹೇಳಿದ್ಮೇಲೆ ಅವತ್ತು ರಾತ್ರಿ ನಮ್ಮನ್ನು ಮತ್ತೆ ಅಟ್ಯಾಕ್ ಮಾಡಿದ್ರಲ್ಲ, ಏನ್ ಬೇಡ್ಕೊಂಡ್ರು ಮತ್ತೆ? ಅವತ್ತು ರಾತ್ರಿ ಮತ್ತೆ ಶ್ರೀನಗರ, ಗುಜರಾತ್ ಅಲ್ಲಿ ಇಲ್ಲೆಲ್ಲ ಮತ್ತೆ ಆ, ಈ ಮತ್ತೆ ಡ್ರೋನ್ ಅಟ್ಯಾಕ್ ಆಯ್ತಲ್ಲ, ಮತ್ತೆ ಏನ್ ಬೇಡ್ಕೊಂಡ್ರು ಅವರು?
ಡ್ರೋನ್ ಅಟ್ಯಾಕ್ ಆಯ್ತು.
ಮತ್ತೆ ಬೇಡ್ಕೊಂಡಂತ ಬೇ ಬೇಡ್ಕೊಡ್ತದೆ ಅಂತ ಹೇಳಿದ ತಕ್ಷಣ ಮತ್ತೆ ಬೇಡ್ಕೊಂಡಂತ ಇವ್ರೇನು ಹೇಳಿದ್ರು ಪ್ರಧಾನಮಂತ್ರಿ, ಆಯ್ತು ನೀನು ಬೇಡ್ಕೊಳ್ತಾ ಇದೀಯಾ, ಈಗ ಮುಂದೆ ಏನು, ನಾನು ನೀ ನೀನು ಈ ಥರ ಇರ್ಬೇಕು ಮುಂದಕ್ಕೆ, ಇಲ್ಲ ನಾನು ನಿನ್ನ ಬಿಡೋದಿಲ್ಲ ಅಂತ ಏನಾದ್ರು ಒಂದು ಔಟ್ಕಮ್ ಬೇಕಲ್ಲ, ಏನೋ ಒಂದು ಸ್ಪಷ್ಟವಾದಂಥ ಒಂದು ಬೇಕಲ್ಲ, ಹೊರಗೆ ಬರ್ಬೇಕಲ್ಲ.
ಬಟ್ ಈಗಲೂ ಕೂಡ dinesh gundu rao ಅನುಮಾನ ಅಥವಾ ಪ್ರಶ್ನೆಗಳೇನಾದ್ರೂ ಇದೆ ಈ ವಿಚಾರದಲ್ಲಿ?
ನಾನು ಹೇಳೋದು ಏನು ಹೇಳಿದ್ದಾರೆ ಪಾಕಿಸ್ತಾನ ಬೇಡ್ಕೊಂಡ್ರು ಅಂತ ಹೇಳಿದ್ಮೇಲೆ ಅವರು ಸರೆಂಡರ್ ಆದ್ರು ಅಂತ.
ಹ್ಮ್
ಸರೆಂಡರ್ ಆಗೋದಕ್ಕೆ ಏನ್ ಕಂಡೀಷನ್ಸ್ ಇಂಡಿಯಾ ಅವ್ರ ಮುಂದೆ ಇಟ್ರು, ಏನ್ ಕಂಡೀಷನ್ಸ್ ಇಟ್ಟಿದ್ದಾರೆ, ಏನೆಲ್ಲ ಮಾಹಿತಿ ಕೊಟ್ಟಿದ್ದಾರಾ, ಯಾರ್ಯಾರು ಪಹಲ್ಗಾಮಲ್ಲಿ ಇರೋವಂಥವ್ರು ಯಾರು, ಅವ್ರನ್ನ ನಾವು ನಮ್ಗೆ ಸರೆಂಡರ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರಾ, ಅಥವಾ ಅವ್ರ ಹೆಸರುಗಳು ಕೊಟ್ಟಿದ್ದಾರಾ ಯಾರು ಮಾಡಿದ್ದಾರೆ ಅಂತ, ಅಥವಾ ಬೇರೆ ಮುಂದೆ ನಾನು ಯಾವುದೇ ಕಾರಣಕ್ಕೂ ಇದಕ್ಕೆ ನಾನು ಇದ್ರಲ್ಲಿ ಭಾಗಿಯಾಗೋದಿಲ್ಲ ಅಂತ ಏನಾದ್ರು ಹೇಳಿದಾರ? ಅವ್ರ ಹೇಳಿಕೆಗಳೇ ಬೇರೆ ಅಲ್ಲಿ ಪಾಕಿಸ್ತಾನದಲ್ಲಿ. ಅವರೇನೋ ಈ ಥರ ನಾನು ಬೇಡ್ಕೊಂಡೆ ಅಂತ ಹೇಳ್ತಾ ಇಲ್ಲ, ಅಥವಾ ನಾನು ಸರೆಂಡರ್ ಆಗಿದೆ ಅಂತ ಅವ್ರು ಹೇಳ್ತಾ ಇಲ್ಲ. ಅವ್ರ ಅವರಲ್ಲಿ ನಾವು ನಾವು ಗೆದ್ದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ.
ಅಂದ್ರೆ ಯುದ್ಧ ಅಂದ್ರೆ dinesh gundu rao ಅವ್ರಿಗೆ ಯುದ್ಧ ಬೇಕಾಗಿತ್ತು ಅಥವಾ ಕದನ ವಿರಾಮ
ಯುದ್ಧ ಆಗ್ಬಾರ್ದು, ಯುದ್ಧ ಬೇಕು ಅಂತ ಹೇಳ್ತಾ ಇಲ್ಲ, ಅದು ನಮ್ಗೆ ನಿಜಾಂಶ ಗೊತ್ತಾಗ್ಬೇಕಷ್ಟೇ. ಸೀಸ್ ಫೈರ್ ಕಂಡೀಷನ್ಸ್ ಏನು, ಟ್ರಂಪ್ ಏನ್ ಹೇಳೋದು ನಿಜನ ಸುಳ್ಳ, ಬೇರೆ ಮಧ್ಯಸ್ಥಿಕೆ ವಹಿಸ್ತಾ ಇದ್ದಾರೆ ಅಮೆರಿಕ, ಒತ್ತಡ ಹಾಕತ್ತಾರ ನಮ್ಮ ಮೇಲೆ. ಅವ್ರು ಟ್ರಂಪ್ ಏನ್ ಹೇಳಿದ್ರು, ನಾನು ನೀವು ನಮ್ಮ ಜೊತೆ ನೀನು ನೀವು ಸೀಸ್ ಸೀಸ್ ಫೈರ್ ಮಾಡದೆ ಕದನ ವಿರಾಮ ಮಾಡದೆ ಹೋದ್ರೆ ನಾವು ನಿಮ್ಮ ಮೇಲೆ ನಿಮ್ಗೆಲ್ಲ ಇದರಲ್ಲಿ ಏನೋ ನಿಮ್ಮ ವ್ಯಾಪಾರದಲ್ಲಿ ನಾವು ಅಡಚಣೆ ಆಗ್ತದೆ, ನಾನು ತೊಂದರೆ ಕೊಡ್ತೀನಿ, ನೀವು ಆಗ್ಲೇಬೇಕು ಆ ಥರ ಒತ್ತಡ ಹಾಕಿದ್ರ.
ಬಿಸ್ನೆಸ್ ವ್ಯಾಪಾರ ವಹಿವಾಟು
ಸೊ ರಿಯಾಲಿಟಿ ಹೇಳ್ಬೇಕು ನಮಗೆ.
ಒತ್ತಡಕ್ಕೂ ಒಳಗಾಗಿದ್ದಾರೆ ಅಮೆರಿಕ ಅಧ್ಯಕ್ಷ ಟ್ರಂಪ್, ಒತ್ತಡಕ್ಕೆ ಒಳಗಾಗಿ ಇದ್ದಾರೆ ಮೋದಿ ಅಂತ ನೀವು ಹೇಳ್ತೀರಾ ನೇರವಾಗಿ?
ನನಗೆ ಗೊತ್ತಿಲ್ಲ, ಅವ್ರು ಬಾಯ್ ಬಿಟ್ಟು ಹೇಳ್ಬೇಕು ತಾನೆ, ನನಗೆ ಗೊತ್ತಿಲ್ಲ.
ಮತ್ತೆ ಇಂಥ ಇಂಥ ಸಂದರ್ಭದಲ್ಲಿ ಇಂದಿರಾ
ಯಾಕಂದ್ರೆ ಅವ್ರು ಹೇಳಿದ ನಂತರ ಇವ್ರ ಉತ್ತರನೇ ಇಲ್ಲ ತಾನೆ, ಪ್ರತ್ಯುತ್ತರ ಆದ್ರೂ ಬರ್ಬೇಕು ತಾನೆ. ಪ್ರಧಾನಮಂತ್ರಿ ಆದ್ರೂ ಹೇಳಲಿ, ರಾಜನಾಥ್ ಸಿಂಗ್ ಆದ್ರೂ ಹೇಳಲಿ, ಜೈಶಂಕರ್ ಆದ್ರೂ ಹೇಳಲಿ, ಅಥವಾ ಉನ್ನತ ಕಾರ್ಯದರ್ಶಿ ಡಿಫೆನ್ಸ್ ಸೆಕ್ರೆಟರಿನೋ ಅಥವಾ ಅಜಿತ್ ಡೋವಲ್ಲೋ ಅಥವಾ ಯಾರೊಬ್ರು ಹೇಳಲಿ, ಇದೆಲ್ಲ ಸುಳ್ಳು ಟ್ರಂಪು ಅಥವಾ ಏನಾಯ್ತು ಅಂತ ಹೇಳಲಿ.
ಈ ಕದನ ವಿರಾಮ ಘೋಷಣೆ ಆದ ಬಳಿಕ ಇಂದಿರಾ ಗಾಂಧಿ ಅವರ ಹೆಸರು ಬಂತು. ಸೊ ಇಂಥ ಸಂದರ್ಭ ಇಂದಿರಾ ಗಾಂಧಿ ಅವರ ನಿರ್ಧಾರ ಅಂತ ಯಾಕೆ ಅದು ಕಾಂಗ್ರೆಸ್ನವರು ಆ ಪ್ರಶ್ನೆ ಮಾಡ್ತಾರೆ ಇಂದಿರಾ ಗಾಂಧಿದು?
ಯಾಕೆ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಿದ್ರೆ ಇಂದಿರಾ ಗಾಂಧಿಯವ್ರ ನಡೆ ಬಹಳ ಸ್ಪಷ್ಟವಾಗಿತ್ತು. ಯಾವಾಗ ಅಮೆರಿಕ ರಾಷ್ಟ್ರಪತಿ ರಾಷ್ಟ್ರಪತಿಯವರು ಇದ್ರ ಇನ್ವಾಲ್ವ್ ಆಗಿ ಹೋದ್ರು, ಅವ್ರಿಗೆ ಬಾಯಿ ಮುಚ್ಚಿದ್ರು, ನೀವು ಇದೆಲ್ಲ ನಿಮ್ಗೆ ಗೊತ್ತಿಲ್ಲ, ನಾವ್ ಯಾಕೆ ಯಾರ ಮಾತು ಕೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಪ್ರೆಸಿಡೆಂಟ್ ನಿಕ್ಸನ್ನ ಬಾಯಿ ಮುಚ್ಚುವಂಥ ಕೆಲಸ ಇಂದಿರಾ ಗಾಂಧಿ ಮಾಡಿದ್ರು. ಅವಾಗ ಅವಾಗ ನಮ್ಮ ಭಾರತ ರಾಷ್ಟ್ರ ಇನ್ನೂ ಈ ಇವತ್ತಿನ ಭಾರತ ರಾಷ್ಟ್ರ ಅಲ್ಲ, ಇನ್ನೂ ಶಕ್ತಿ ಅಷ್ಟು ಶಕ್ತಿಶಾಲಿ ಆಗಿರಲಿಲ್ಲ.
ಆಗ ಇನ್ನೂ ನಮ್ಗೆ ಬೇಕಾದಷ್ಟು ಸಮಸ್ಯೆಗಳಿತ್ತು. ಈಗ ಎಷ್ಟೋ ಡೆವಲಪ್ ಆಗಿದ್ದೀವಿ ನಾವು, ಎಷ್ಟೋ ನಾವು ಮುಂದೆ ಹೋಗಿದ್ದೀವಿ. ಆರ್ಥಿಕ ಶಕ್ತಿ, ಸೈನ್ಯ ಸೈನ್ಯ ಶಕ್ತಿ ಎಲ್ಲ ವ್ಯಾಪಾರದಲ್ಲಿ, ವಿಶ್ವಮಟ್ಟದಲ್ಲಿ ನಮ್ಮ ದೇಶ ಬೆಳೆದಿದೆ, ಇನ್ನೂ ಬೆಳೆದಿದೆ, ಇನ್ನೂ ಶಕ್ತಿಶಾಲಿಯಾಗಿದೆ.
ವಿಶ್ವಗುರು ಮೋದಿ ಅಂತಾರೆ.
ಹಾ, ಮತ್ತು ಇವರು ವಿಶ್ವ ಇವರೇ ಸ್ವಯಂ ಘೋಷಿತ ವಿಶ್ವಗುರು. ವಿಶ್ವಗುರು ಪಾಕಿಸ್ತಾನ್ಗೆ I M F ಅವ್ರು ದುಡ್ಡು ಕೊಡ್ತಾ ಇದ್ದಾರೆ ಈ ಒಂದು ನಮ್ಮಲ್ಲಿ ಆಗ್ತಾ ಇರುವಂಥ ಈ ಈ ಸನ್ನಿವೇಶದಲ್ಲಿ. ಅದನ್ನು ಕೂಡ ನಿಲ್ಸಕ್ಕಾಗ್ಲಿಲ್ಲ. ಏನ್ ಮತ್ತೆ ವಿಶ್ವಗುರು? ಯಾರು ನಮ್ಮ ಜೊತೆಲಿ ಯಾವ ರಾಷ್ಟ್ರ, ಅಂತಾರಾಷ್ಟ್ರದಲ್ಲಿ ಯಾವ ರಾಷ್ಟ್ರ ನಮ್ಮ ಜೊತೆ ಸಹಾನುಭೂತಿ ವ್ಯಕ್ತಪಡಿಸಿದ್ರು ಹೇಳಿ? ಬ್ರಿಟನ್ ವ್ಯಕ್ತಪಡಿಸಿದ್ರ, ರಷ್ಯಾ ವ್ಯಕ್ತಪಡಿಸಿದ್ರ, ಚೈನಾ ಅಂತ ನಮ್ಮ ವಿರೋಧಿ, ಚೈನಾ ಪಾಕಿಸ್ತಾನ ಒಂದಾಗಿದ್ದಾರೆ, ಅಮೆರಿಕ ಅವರು ನಮ್ಮ ಪರವಾಗಿ ಏನಿಲ್ಲ. ಸೊ ನಮ್ಮ ಜೊತೆ ಯಾರಿದ್ದಾರೆ ವಿಶ್ವದಲ್ಲಿ? ವಿಶ್ವಗುರು ಹೇಳ್ಬೇಕು, ನಮ್ಮ ದೇಶದ ಜೊತೆ ಯಾರು ನಿಂತ್ಕೊಂಡ್ರು?
ಸರ್, ನನ್ನ ನೇರ ಪ್ರಶ್ನೆ ಅಂದ್ರೆ ಜನರಿಗೂ ಕೂಡ ಒಂದಷ್ಟು ಪ್ರಶ್ನೆ ಕಾಡುವಂಥದ್ದು, ಯುದ್ಧ ಅಥವಾ ಈತ ಬದ್ಧತೆ ವಿಚಾರದಲ್ಲಿ ಈ ರೀತಿ ಪರಸ್ಪರ ಆರೋಪ ಪ್ರತ್ಯಾರೋಪ, ಬಿಜೆಪಿ ಇರ್ಲಿ ಕಾಂಗ್ರೆಸ್ ಇರ್ಲಿ, ಆರೋಪ ಪ್ರತ್ಯಾರೋಪ ಬೇಕಾಗಿತ್ತಂತ?
ನಮಗೆ ಬೇಕಾಗಿಲ್ಲ. ಅದಕ್ಕೆ ಸ್ಪಷ್ಟವಾಗಿ ಮಾತಾಡಬೇಕು. ಪ್ರಧಾನಮಂತ್ರಿ ಹೊರಗೆ ಬಂದು ಹೇಳಬೇಕು. ಒಂದು ಮಾ ಒಂದು ಪತ್ರಿಕಾಗೋಷ್ಠಿ ಕರೀಲಿ ಪ್ರಧಾನಮಂತ್ರಿ.
ಹ್ಮ್
ಸಿ ಬಹಳ ಸುಲಭ, ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಲಿ, ಮಾಡ್ಬಿಟ್ಟು ಏನೇನು ಪ್ರಶ್ನೆಗಳು ಪತ್ರಕರ್ತರು ಕೇಳೋದು ಅಂತ ಕೇಳಲಿ, ಉತ್ತರ ಕೊಡಲಿ, ಮುಗೀತು. ಅಲ್ಲಿಗೆ ಅನೇಕ ವಿಷಯಗಳು ಗೊತ್ತಾಗೋಗ್ತದೆ ಏನಾಯ್ತು ಅಂತ.
ಸರ್
ಸೊ ಏನು ಹೇಳ್ದೇನೆ ನಮಗೆಲ್ಲ ಒಂದು ಮುಚ್ಚ ಮುಚ್ಚಿಸ್ಬಿಟ್ಟು ಈ ಥರ ಮಾಡ್ಕೊಂಡ್ರೆ ಏನಾಗ್ತದೆ? ಸೊ ನಮ್ಗಿರುವಂಥದ್ದು ಅಷ್ಟೇ. ಇಡೀ ದೇಶದಲ್ಲಿ ಏನೇನೋ ಅನ್ಕೊಂಡಿದ್ದು ಏನೇನೋ ಆಗ್ತಾ ಇದೆ ಅಂತ ತಯಾರಾಗ್ತಾ ಇದೆ ದೇಶ. ಯಾಕೆ ಈ ಥರ ಆಯಿತು ಅಂತ. ಯುದ್ಧ ಯಾರಿಗೂ ಬೇಕಾಗಿಲ್ಲ, ಪಾಪ ಯುದ್ಧ ಮಾಡೋರ್ಗೆ ಗೊತ್ತು ಎಷ್ಟು ಕಷ್ಟ ಇದೆ ಅಂತ. ಮತ್ತು ಆ ಗಡಿ ಭಾಗದಲ್ಲಿರುವಂಥ ಜನ ಏನಿದ್ದಾರೆ ಅವ್ರು ಅನುಭವಿಸ್ತಾರೆ, ಅನೇಕ ಜನ ತೀರ್ಕೊಂಡಿದ್ದಾರೆ. ಆದರೆ ನೀವು ಯುದ್ಧ ಮಾಡಿ ಈ ಥರ ಆಗ್ತೀವಿ ಅಂತ ಇದ್ದರೆ ನೀವು ಯಾಕೆ ಮಾಡಕ್ ಹೋದ್ರಿ ಮತ್ತೆ?
ಹ್ಮ್
ಆಯ್ತು, ನೀವು ಏನು ಬೇರೆ ಥರ ಮಾಡಬೇಕಾಗಿತ್ತು. ಹಿಂದೆ ಎಲ್ಲ ಬೇರೆ ಥರ ಎಲ್ಲ ಮಾಡಿದ್ದಾರೆ ಎಲ್ಲ. ನಮ್ಮ ದೇಶದಲ್ಲಿ ಹಿಂದೆ ಎಲ್ಲ ಸರ್ಜಿಕಲ್ ಸ್ಟ್ರೈಕ್ ಮಾಡಿಲ್ಲ ಅಂತೇನಲ್ಲ, ಆದರೆ ನಮ್ಮ ದೇಶದಲ್ಲಿ ಹಿಂದಿನ ಪ್ರಧಾನಮಂತ್ರಿಗಳು ಯಾರೂ ಕೂಡ ಸರ್ಜಿಕಲ್ ಸ್ಟ್ರೈಕ್ ಮಾಡದೆ ಅಂತ ಹೇಳ್ಕೊಳ್ತಾ ಇರಲಿಲ್ಲ. ಇವ್ರು ಬಂದ ಮೇಲೆ ಹೇಳ್ಕೊಳ್ಳೋಕೆ ಶುರು ಮಾಡಿದ್ರು, ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡ್ದೋ ಅಂತ. ಹಿಂದೆ ಎಲ್ಲ ನಡೆದಿದೆ, ಆಯ್ತಾ? ಅದರಿಂದ ಇದನ್ನು ಹೊಸ್ತೇನಿರಲಿಲ್ಲ. ಆದರೆ ಇವ್ರಿಗೆ ಅವ್ರದ್ದೊಂದು ಸ್ಟ್ರಾಟಜಿ ಚೇಂಜ್ ಮಾಡಿದ್ರು, ಪರವಾಗಿಲ್ಲ, ಓಕೆ, ತಪ್ಪೇನಿಲ್ಲ, ನಾನು ತಪ್ಪಂತ ಹೇಳೋದಿಲ್ಲ. ಅದರಿಂದ ನಮಗೆ ಪಾರದರ್ಶಕತೆ ಬೇಕು, ವಿಷಯ ಸ್ಪಷ್ಟವಾಗಿ ಹೇಳಬೇಕು, ಏನಾಯ್ತು ಅಂತ ತಿಳ್ಕೋಬೇಕು, ಯಾಕಾಯ್ತು ಅಂತ ಗೊತ್ತಾಗಬೇಕು ಅಷ್ಟೇ.
ಸರ್, ಇದನ್ನು ಹೊರತುಪಡಿಸಿ ಒನ್ ಏಟ್ ಏಟ್ ನೂರೆಂಟು ಆಂಬುಲೆನ್ಸ್ನ ಒಂದಷ್ಟು ಸಮಸ್ಯೆಗಳಿರುವಂಥದ್ದು, ಅದರಿಂದ ಸಂಪೂರ್ಣವಾಗಿ ಹೊರಗಡೆ ಬರೋದಕ್ಕೆ ಮಹತ್ವದ ತೀರ್ಮಾನ ತೆಗೆದುಕೊಳ್ತಾ ಇರುವಂಥದ್ದು ಏನು?
ಅದು ಯಾಕಂದರೆ ಒನ್ not eight ವ್ಯವಸ್ಥೆ ಇವತ್ತು ಭಾಳ ಹಳೆಯ ಅಗ್ರಿಮೆಂಟ್ ಮೇಲೆ ನಡೀತಾ ಉಂಟು.
ಒಂದು ಹೈದರಾಬಾದ್ ಕಂಪನಿ ಜೊತೆ ಎರಡು ಸಾವಿರದ ಹನ್ ಹನ್ನೆರಡು ಹದಿಮೂರನೇ ಇಸ್ವಿಯಿಂದ ಅದೇ ನಡೆ ನಡ್ಕೊಂಡು ಎಂಟು ಎಂಟು ಒಂಬತ್ತನೇ ಇಸ್ವಿಯಿಂದ ನಡ್ಕೊಂಡ್ ಬರ್ತಾ ಇದೆ. ಅದು ಸರಿಯಾದ ನಿರ್ವಹಣೆ ಇಲ್ಲ, ಸಾಕಷ್ಟು ಸಮಸ್ಯೆಗಳಿದೆ, ನಮಗೂ ಕೂಡ ಗೊತ್ತಿದೆ.
ಸಾಕಷ್ಟು ಸಮಸ್ಯೆಗಳು, ದೂರುಗಳು ಬರ್ತಾ ಇದ್ದಾವೆ.
ಮತ್ತು ನಾವು ಬೇರೆಯವ್ರಿಗೆ ಕೊಡೋಕೆ ಹೋದಾಗ ಟೆಂಡರ್ಗಳು ಮೂರ್ನಾಲ್ಕು ಬಾರಿ ಎಲ್ಲ ಸರ್ಕಾರಗಳು ಮಾಡಿದರೆ ಅದು ಯಶಸ್ವಿಯಾಗಿ ನಡೀತಾ ಇಲ್ಲ. ಮತ್ತು ನಾವು ನೋಡ್ದು ಈ ಆ್ಯಂಬುಲೆನ್ಸ್ ನಮ್ದೇನೆ, ನಾವೇ ಎಲ್ಲರಿಗೂ ವೇತನ ಕೊಡ್ತಾ ಇರೋದು. ಕೇವಲ ನಿರ್ವಹಣೆಗೋಸ್ಕರ ಅವ್ರಿಗೆ ನಾವು ಕೊಡ್ತಾ ಇರೋಂಥ ಹಣ ವಿಪರೀತ ಅಂತ ನನಗೆ ಅನ್ಸುತ್ತೆ. ಸೊ ಆ ದುಂದು ವೆಚ್ಚ ಕೂಡ ಆಗ್ತಾ ಇದೆ. ಮತ್ತು ನಮ್ಮ ನಿಯಂತ್ರಣದ ನಾವೇ ಇಟ್ಕೋಬೋದು. ಅದಕ್ಕೆ ನಮ್ಮಲ್ಲಿರುವಂಥ ಎಲ್ಲ ಸಾಫ್ಟ್ವೇರ್ ಇದೆ, ಟೆಕ್ನಾಲಜಿ ಇದೆ, ನಮ್ಮವರೆಲ್ಲ ಈಗ ತಿಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವೀಗ ಮೊನ್ನೆ ಆಯುರ್ವೇದದಲ್ಲಿ ಘೋಷಣೆ ಮಾಡಿದ್ರು ಮುಖ್ಯಮಂತ್ರಿಯವರು. ಈಗ ನಾವು ಒನ್ not eight ವ್ಯವಸ್ಥೆನ ನಾವೇ ನಡೆಸ್ಕೊಂಡು ನಡೆಸ್ತೀವಿ. ಬಹುಶಃ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಈಗಾಗಲೇ ಟ್ರಯಲ್ ರನ್ ಮಾಡಿದ್ದೀವಿ ಒಂದು ಎರಡು ಜಿಲ್ಲೆಯಲ್ಲಿ. ಸೊ ಎಲ್ಲ ನಮ್ಮ ರಾಜ್ಯ ಮಟ್ಟದ ಆ್ಯಂಬುಲೆನ್ಸನ್ನು ಇದಕ್ಕೆ ಇದಕ್ಕೂ ಅದನ್ನು ಕೂಡ ಇದಕ್ಕೆ ನಾವು ತಗೊಳ್ತಾ ಇದ್ದೀವಿ, ನಮ್ಮ ಸ್ವಂತ ಆ್ಯಂಬುಲೆನ್ಸ್ಗಳು. ಮತ್ತು ಒನ್ not eight ಆ್ಯಂಬುಲೆನ್ಸ್ಗಳನ್ನು ಕೂಡ ಚಾಮರಾಜನಗರದಲ್ಲಿ ಈಗ ಶುರು ಮಾಡೋದಕ್ಕೆ ಹೇಳಿದ್ದೀವಿ. ಬಹುಶಃ ಇನ್ನೊಂದು ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳಲ್ಲಿ ಇಡೀ ರಾಜ್ಯಕ್ಕೆ ನಾವು ತಗೊಂಡು ಹೋಗ್ತೀವಿ. ಆಮೇಲೆ ಅದು ಪೂರ್ತಿ ನಮ್ಮ ಕಂಟ್ರೋಲ್ಗೆ ಬರ್ತದೆ,
ಖಾಸಗಿಯವರಿಂದ ಮುಕ್ತವಾಗಿ ಸಂಪೂರ್ಣ ಸರ್ಕಾರ ನಡೆಸುವಂತ.
ಸರ್ಕಾರವೇ ನಡೆಸ್ತದೆ.
ಸರ್, ಗ್ರೇಟರ್ ಬೆಂಗಳೂರದ್ದು ಸಂಬಂಧಪಟ್ಟಂತೆ ಏನು ಈಗಾಗಲೇ ವಿಧೇಯಕ ಆಗಿರುವಂಥದ್ದು, ಈ ಬಿ ಬಿ ಎಂ ಪಿ ಚುನಾವಣೆ ಕೂಡ ಇನ್ನೂ ತಡ ಆಗ್ತಾ ಇರುವಂಥದ್ದು. ಬೆಂಗಳೂರು ಅಂದರೆ ಈ ಒಬ್ಬ ಹಿರಿಯ ಶಾಸಕರು ಸಚಿವರಾಗಿ ಬಿ ಬಿ ಎಂ ಪಿ ಚುನಾವಣೆ ಇಷ್ಟು ದಿನ ಡಿಲೇ ಆಗ್ತಾ ಇರುವಂಥದ್ದು ಒಂದು ರೀತಿ ಇದೊಂದು ಸರಿ ಇಲ್ಲ ಅಲ್ವಾ ಸರ್ ಅದು?
ಅದು ಒಳ್ಳೇದಲ್ಲ. ಬಿ ಬಿ ಎಂ ಪಿ ಚುನಾವಣೆ ಎಷ್ಟು ತಡ ಆಗೋದು ಒಳ್ಳೇದಲ್ಲ. ಈಗಾಗಲೇ ಗ್ರೇಟರ್ ಬೆಂಗಳೂರು ಆಗಿದೆ. ಆದಷ್ಟು ಶೀಘ್ರಗತಿಯಲ್ಲಿ ಚುನಾವಣೆ ಆಗೋದಕ್ಕೆ ನಾವು ಒತ್ತಡ ಹಾಕ್ತೀವಿ.
ಓಕೆ ಸರ್, ಅಂದರೆ ನಿಮ್ಮದೇ ಸರ್ಕಾರ ಇರುವಂಥದ್ದು, ಅದು ಯಾಕೆ ಮಾಡ್ತಾ ಇಲ್ಲ ಅಂತ?
ಅಂದರೆ ಈ ಗ್ರೇಟರ್ ಬೆಂಗಳೂರು ಆಗಬೇಕು ಅಂತ ನಮ್ಮ ಒಂದು ಪ್ರಯತ್ನ ಇತ್ತು. ಯಾಕಂದರೆ ಸುಧಾರಣೆ ಆಗಬೇಕು ಬೆಂಗಳೂರಿನ ಬಿ ಬಿ ಎಂ ಪಿ ಪ್ರಕಾರ ಹೋದರೆ ಆಗೋದಿಲ್ಲ ಅಂತ ನಮ್ಮ ಸ್ಪಷ್ಟ ನಿಲುವು ನಮ್ಮ ಪ್ರಣಾಳಿಕೆಯಲ್ಲೂ ಕೂಡ ಇತ್ತು. ಅದು ಕಾರ್ಯಗತ ಮಾಡೋದಕ್ಕೆ ವಿರೋಧ ಪಕ್ಷದವರು ಅವರ ಸಹಕಾರ ಬೇಕಾಗಿತ್ತು. ಒಂದು ಶಾ ಶಾಸಕರ ಸಮಿತಿಯನ್ನು ಕೂಡ ಮಾಡಿದ್ರು. ನಮ್ಮ ರಿಜ್ವಾನ್ ಅರ್ಷದ್ ಅವರು ಅದಕ್ಕೆ ಅಧ್ಯಕ್ಷರಾಗಿದ್ದರು.
ಹೌದೌದು, ಕೊಟ್ಟು ವರದಿ ಕೊಟ್ಟಿದ್ದಾರೆ.
ಅವರು ವರದಿ ಕೊಟ್ಟರು. ಆಮೇಲೆ ಸಾರ್ವಜನಿಕರದೆಲ್ಲ ಅವ್ರ ಚರ್ಚೆ ಆಗಬೇಕಾಗಿತ್ತು, ಅಸೆಂಬ್ಲಿಲಿ ಪಾಸ್ ಆಗಬೇಕಾಗಿತ್ತು, ರಾಜ್ಯಪಾಲರ ಅನುಮೋದನೆ ಕೊಡಬೇಕಾಗಿತ್ತು. ಈಗ ಆ ಪ್ರೋ ಪ್ರಕ್ರಿಯೆ ಎಲ್ಲ ಮುಗ್ದಿದೆ. ಈಗ ಈಗ ಇದನ್ನ ಈಗ ಲಾಗು ಆಗುತ್ತೆ. ಮುಂದೆ ಚುನಾವಣೆ ಮಾಡೋದಕ್ಕೆ ಇನ್ನೇನು ಕ್ರಮಗಳು ತಗೊಂಡು ತಗೊಳ್ತೀವಿ.
ಗ್ರೇಟರ್ ಬೆಂಗಳೂರು ಅಡಿಯಲ್ಲಿ ಕೂಡ ಬಿ ಬಿ ಎಂ ಪಿ ಹೊಸ ಚುನಾವಣೆ ಆಗುವಂಥದ್ದು.
ಹೌದೌದು, ನನಗೆ ಆದಷ್ಟು ಬೇಗ ಆಗಬೇಕು.
ಓಕೆ, ಯಾವಾಗ ಆಗ್ಬೋದು ಸರ್ ನಿಮ್ಮ ಪ್ರಕಾರ?
ನಾನು ನನಗೆ ಗೊತ್ತಿಲ್ಲ, ನೀವು ನಾವು ಡೆಪ್ಟಿ ಚೀಫ್ ಮಿನಿಸ್ಟರ್ ಜೊತೆ ಮಾತಾಡಬೇಕು, ಡಿ ಸಿ ಎಂ ಅವ್ರ ಹತ್ರ.
ಹಾಂ,
ಬೇಡ, ನನ್ನ ಪ್ರಕಾರ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮಾಡಬೇಕು.
ನನ್ನ ಪ್ರಶ್ನೆ ಅಥವಾ ಸಮಸ್ಯೆ ಇರುವಂಥದ್ದು ಕೂಡ ಜನರಲ್ಲಿ ಬಿ ಬಿ ಎಂ ಪಿಯ ಉಸ್ತುವಾರಿ ಸಚಿವರು ಇರುವಂಥದ್ದು ಬೆಂಗಳೂರಲ್ಲಿ ಒಬ್ಬರು ಇದ್ದಿದ್ದರೆ ಚೆನ್ನಾಗಿರುವಂಥದ್ದು, ಇವೆಲ್ಲ ಕೂಡ ಒಂದಷ್ಟು ಸಮಸ್ಯೆ ಇರ್ತಾ ಇತ್ತಂತ.
ಅದಕ್ಕೆಲ್ಲ ಅವೆಲ್ಲ ಬೆಂಗಳೂರಲ್ಲಿ ಹಿಂದೆ ಎಲ್ಲ ಈಗ ಡಾಕ್ಟರ್ ಪರಮೇಶ್ವರ್ ಅವರಾಗಿದ್ದರು, ಹಿಂದೆ ಎಲ್ಲ ಅನೇಕ ಸಲ ಮುಖ್ಯಮಂತ್ರಿಗಳೇ ಆಗಿರ್ತಾರೆ. ಯಡಿಯೂರಪ್ಪನವರಾಗಿದ್ದರು, ಬೊಮ್ಮಾಯಿ ಆಗಿದ್ದರು, ಸಿದ್ದರಾಮಯ್ಯವರು ಆಗಿದ್ರು. ಸೊ ಬೆಂಗಳೂರವರೇ ಇರಬೇಕು ಅಂತ ಏನಿಲ್ಲ, ಬಟ್ ಗೊತ್ತಿರಬೇಕು. ಮತ್ತು ತೀರ್ಮಾನಗಳಾಗೋದು ಆಗುವಂಥದ್ದು ಇರಬೇಕು. ಸೊ ಶಿವಕುಮಾರ್ ಅವರು ಆಗಿದ್ರೆ ಅವರು ಬೆಂಗಳೂರಿಂದ ಈಗ ರಾಮನಗರ ಕೂಡ ಬೆಂಗಳೂರು ಹೆಸರು ಇಡಬೇಕು ಅಂತ ಅವ್ರು ಹೊರಟಿದ್ದಾರೆ.
ಬೆಂಗಳೂರು ವ್ಯಾಪ್ತಿಗೆ ಬರುತ್ತೆ.
ಅಂದ್ರೆ ಇದು ನಮ್ಮ ಹಳೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿತ್ತು ರಾಮನಗರ. ಅವ್ರ ಮತ್ತೆ ಬೆಂಗಳೂರಲ್ಲಿ ಅವರು ಕೂಡ ಇಲ್ಲೇ ಎಲ್ಲ ಗೊತ್ತಿದೆ ಅವ್ರಿಗೂ ಎಲ್ಲ, ಅದರಿಂದ ಅದೇನು ಸಮಸ್ಯೆ ಏನಿಲ್ಲ.
ಓಕೆ ಓಕೆ ಬಟ್ ಆದಷ್ಟು ಬೇಗ ಬಿ ಬಿ ಎಂ ಪಿ ಚುನಾವಣೆ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ?
ನನ್ನ ಪ್ರಕಾರ ಆಗ್ಲೇಬೇಕು, ನನ್ನ ಒತ್ತಾಯ ಕೂಡ ಅದೇ.
ಓಕೆ ಸರ್, ಇದು dinesh gundu rao ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಬಿ ಬಿ ಎಂ ಪಿ ಚುನಾವಣೆ ಕೂಡ ಶೀಘ್ರದಲ್ಲಿ ಆಗುತ್ತೆ ಅಂತ ಹೇಳಿರುವಂಥದ್ದು. ಜೊತೆಗೆ ಬಹಳ ಪ್ರಮುಖವಾಗಿ ಕಾನೂನು ಸುವ್ಯವಸ್ಥೆ ಸಂಬಂಧಪಟ್ಟಂತೆ ಮಂಗಳೂರಲ್ಲಿ ಏನು ನಡೆದು ಈ ಘಟನೆ, ಅದು ಬಿಜೆಪಿ ರಾಜಕಾರಣ ಕಳಿಸ್ತಾ ಇದೆ ಅನ್ನೋ ಸಂಬಂಧಪಟ್ಟಂತೆ ಒಂದಷ್ಟು ಉದಾಹರಣೆ ಸಮೇತ ಹೇಳಿರುವಂಥದ್ದು. ಇದೇ ಇವತ್ತಿನ ವಿಶೇಷ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.